ಬಂದು ನಮ್ಮ ಮಿಸ್ಸಸ್ಗೆ ಏನಾದ್ರು ತೊಂದರೆ ಕೊಡೋದು ಅದೇನೋ ಮಾಡಿದ್ರೆ ಆ ಸಂಘದವರೇ ಕಾರಣ ಸರ್.
ಹ್ಞೂ ಹ್ಞೂ
ಅದು ಭೈರವೇಶ್ವರ ಸಂಘದವರೇ ಕಾರಣ.
ಓಕೆ ಓಕೆ
ನಾನು ಇಲ್ಲದೆ ಇದ್ದಾಗ ಮನೆ ಹತ್ರ ಬಂದು ನಮ್ಮ ವೈಫ್ ಜೊತೆ ಜಗಳ ಆಡೋದು, ಮಿಸ್ಬಿಹೇವ್ ಆಗಿ ನಡ್ಕೊಳ್ಳೋದು, ಅದೇನೋ ಮಾಡಿದ್ರು ಏನೇ ಆದರೂ ಆ ಸಂಘದ ಕಾರ್ಯದರ್ಶಿಯಲ್ಲಿ ಮೇಡಮ್ ಸುನಂದಲ್ಲಿ ಯಾರೇ ಅವರೇ ಕಾರಣ.
ಹಾಂ ಸರಿ, ಓಕೆ ಓಕೆ ಓಕೆ.
ಏನು ನ್ಯಾಯ ಕೊಡಿಸ್ಕೊಡಿ. ನಾನು ಏನು ಹೋಯ್ತು, ನಾವು ಕಟ್ತಿರೋ ದುಡ್ಡು ಎಲ್ಲಿ ಹೋಗೈತೆ, ಏನು ಮಾಡ್ತೈತೆ, ಅದೊಂಚೂರು ನಂಗೆ ಡೀಟೇಲ್ಸ್ ಕೊಡಿ.
ಹ್ಞೂ
ನಾನು ಕಟ್ತೀನಿ, ನಾನು ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ತೀನಿ.
ಹ್ಞೂ ಹ್ಞೂ
ಈಗ ನೀವು SBIಯಿಂದಲೇ ಕೊಟ್ಟಿದ್ರೆ SBI ಮುಖ ನಮ್ಗೆ ಆಟೋಮೆಟಿಕ್ ಡೆಬಿಟ್ ಕೊಡಿ, ತಿಂಗ್ಳಿಗೆ ಒಂದು ಸರಿ ಆಟೋಮೆಟಿಕ್ ಅದೇ ಕಟ್ಟಾಯ್ತದಲ್ಲ, ನಾವು ಅಕೌಂಟ್ಗೆ ಹಾಕತ್ತೀವಿ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಉಳಿತಾಯ ಕಟ್ತಾ ಇದ್ದೀರಾ ನೀವು?
ನಾವು 12 ವರ್ಷದಿಂದ ಸರ್, 12 ವರ್ಷದಿಂದ ಅದನ್ನೇ ಕೇಳಿದ್ದು ಸರ್.
ಆ ಉಳಿತಾಯ ದುಡ್ಡು ಎಲ್ಲಿದೆ?
ಹಾಂ ಹಾಂ, ಅದು ಗೊತ್ತಿಲ್ಲ ಸರ್ ಅವ್ರಿಗೆ.
ಗ್ರೂಪ್ ಅವರು ಅವ್ರಿಗಾರು ಗೊತ್ತಾ ಅವ್ರ ದುಡ್ಡು ಎಲ್ಲಿದೆ ಅಂತ?
ಅವರು ಪ್ರಶ್ನೆ ಮಾಡಿ ಕೇಳಿದ್ರೆ ಮತ್ತೆ ಇನ್ನೊಂದ್ಸರಿ ಲೋನ್ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರ ಕಡೆಗೆ ಮಾತಾಡ್ತಾರೆ ಹೊರತು ನಮ್ಮ ಕಡೆಗೆ ಯಾರು ಮಾತಾಡೋಕ್ಕಿಲ್ಲ.
ಅವ್ರುಗಳು ಹಾಂ
ಈಗ ಅವ್ರ ಜೊತೆ ಮಾತಾಡಿದ್ರೆ ಲೋನ್ ಸಿಗಲ್ವಲ್ಲ, ಬೇಕು ಒಟ್ಟಿನಲ್ಲಿ ಅದನ್ನೇ ಕೇಳಲ್ಲ ಸರ್.
ಆ ಲೋನ್ಗೆ ಲೆಕ್ಕ ಕೇಳಕ್ಕೆ ಧೈರ್ಯ ಇಲ್ಲ ಅವ್ರಿಗೆ.
ಅದು ನಾನೊಬ್ಬ ಧ್ವನಿ ಎತ್ತಿದ್ರೆ ನನ್ನೇ ಪ್ರಶ್ನೆ ಮಾಡಿ ಕೇಳೋದು, ಅವ್ರು ಕೊಟ್ಟಿಲ್ವ ಅವತ್ತು ಕಟ್ಟು ಮರ್ಯಾದಿಂದವ ಅಂತ.
ಹ್ಞೂ ಹ್ಞೂ ಹೌದು, ನೀವು ಅವ್ರು ಕೊಟ್ಟಿರೋ ದುಡ್ಡಿಗೆ ನೀವು ಕಟ್ತಾ ಇದ್ರ ನಿಜ. ಆ ಕಟ್ಟಿದ ದುಡ್ಡು ಲೆಕ್ಕ ಎಲ್ಲಿದೆ?
ಹಾಂ, ಅದೇ ಸರ್, ಅದನ್ನೇ ಕೇಳೋಕೆ ಹೋಗಿದ್ದು ನಾನು.
ಮೂರವರೇ ಚೂ ಬಿಟ್ಟಿದ್ದಾರೆ.
ನಮ್ಮೂರರೇ, ಅದೇ ಸರ್, ನಮ್ಮೂರರೇ ಬಂದು ನೆನ್ನೆ ಒಬ್ಬ ನನಗೆ ಹೊಡೆಯೋಕೆ ಕೈ ಎತ್ತದೆ ನನಗೆ ಹೊಡೆಯೋಕೆ.
ಹಾಂ,
ಅವತ್ತು ನಮ್ಮ ಸ್ನೇಹಿತರೇ ಅಲ್ಲಿ ಸರ್ ಅಲ್ಲ ಜೊತೆಲಿ.
ಅವ್ರ ನಿಮ್ಮ ಸ್ನೇಹಿತರವರು ಜೊತೆಲಿ ಹುಟ್ಟಿ ಬೆಳೆದವರ?
ಹಾಂ,
ಹಣಕ್ಕೋಸ್ಕರ ಅವರು ನಿಮಗೆ ಹೊಡೆದು ಬಡ್ದು ಪ್ರಾಣದ ಏನಾದ್ರು ತೊಂದರೆ ಏನೋ ಕೊಡ್ತಾರಾ ಅಂತ ನನ್ನ ಡೌಟ್ಸು.
ಇಲ್ಲ, ನೆನ್ನೆ ಕೈ ಸರ್, ನೆನ್ನೆ ಕೈ ಎತ್ತಾರೆ, ನೆನ್ನೆ ಕೈ ಎತ್ತಾರೆ ಅಷ್ಟು ಜನಗಳ ಮುಂದ್ಗಡೆ ಇನ್ನು ಹೊಡೆಯೋಕ್ಕಿಲ್ಲ ಅಂದ್ರೆ ಏನು ಗ್ಯಾರಂಟಿ ಸರ್?
ಅದಕ್ಕೆ ಇಲ್ಲ.
ಯಾರು ಮಾಡಕ್ಕೆ ಸರ್ ಸರ್ ಹೆಸ್ರು ಧರ್ಮಸ್ಥಳ ಅಷ್ಟೇ ಸರ್, ಧರ್ಮ ಒಂದು ಇಲ್ಲ ಸರ್, ಎಲ್ಲ ಬರೀ ಅಧರ್ಮಗಳೇ. ಹೆಸರು ಮಾತ್ರ ಧರ್ಮಸ್ಥಳ, ಅಲ್ಲಿ ಧರ್ಮದ ಕೆಲಸ ಒಂದು ಇಲ್ಲ. ಅಲ್ಲಿ ಮಾಡೋಂಥ ಕೆಲಸ, ಅಲ್ಲಿ ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಸಹ ಯಾರು ಒಳ್ಳೆಯವರು ಅಲ್ಲ.
ಓಕೆ.
ಕೇಳು, ಎಲ್ಲ ರೌಡಿಸಮ್ಗಳೇ, ಎಲ್ಲ ರೌಡಿಗಳೇ.
ಹ್ಞೂ
ನಿಯತ್ತ ಕರೆಕ್ಟಾಗಿ ಕೇಳೋಂಥವ್ರಿಗೆ ನಾವು ಕೇಳೋಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರೂ ಇಲ್ಲ. ಕರ್ಕೊಂಬಂದು ಕರ್ಕೊಂಬ, ನಾನು ನೋಡ್ಕೊತೀನಿ, ನನಗೆ ಕಾಂಗ್ರೆಸ್ ಸರ್ಕಾರ ನಾನು ನೋಡ್ತೀನಿ ಅಂತ ಹೇಳ್ತೇನೆ.
ಇರಲಿ, ಆಯ್ತು ಆಯಿತು. ಈಗ ಅವ್ರು ಲೆಕ್ಕ ಕೊಟ್ಟರೆ ಕಟ್ಟಕ್ಕೆ ರೆಡಿ ಇದ್ದೀರಾ ನೀವು?
ನಾವು ಕಟ್ಟಕ್ಕೆ ರೆಡಿ ಸರ್, ಲೆಕ್ಕ ಕೊಡಿ ಸರ್, ಎಲ್ಲಿಗೆ ಹೋಗೈತೆ, ಏನಾಗೈತೆ, ಎಲ್ಲಿಂದ ಬಂದು, ಯಾವ ಆ ಬ್ಯಾಂಕ್ಗೆ RBI licence ಆಯಿತಾ?
ಓಕೆ ಓಕೆ. ಹಾಂ ಅಲ್ವಾ? ಭ್ರಷ್ಟರು, ಕಳ್ಳರು, ಸುಲಿಗೆಕೋರರು, ರೌಡಿಗಳೆಲ್ಲರೂ ಒಂದಾಗ್ಬಿಟ್ರು. ಒಳ್ಳೆಯವರು ಒಳ್ಳೆಯವರು ಒಂದಾಗ್ತಲ್ಲ, ಒಳ್ಳೆಯವರು ಒಳ್ಳೆಯವ್ರಿಗೆ ಒಂದು 2 ರೂಪಾಯಿ ಕೊಡ್ತಲ್ಲ, ಬಟ್ ಆದರೆ ಕಳ್ಳರು ಕಳ್ಳರಿಗೆ ಪ್ರಾಣನೇ ಕೊಟ್ಕೋತಾರೆ. ಫಸ್ಟು ಒಳ್ಳೆಯವರು ಒಂದಾಗಿ.
ನನ್ನ ಹೆಸರು ಬಂದು ರಮೇಶ್ ಅಂತೇಳಿ, ಅನ್ಗೋಡು ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ, ಕಾಮಗೋಡನಹಳ್ಳಿ ಹೋಬಳಿ ಒಂದು ಗ್ರಾಮ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾನು 1.5 ಲಕ್ಷ ಲೋನ್ ತಗೊಂಡಿದ್ದೆ ಧರ್ಮಸ್ಥಳದಲ್ಲಿ.
ಹ್ಞೂ
ಅವರೇ ಮಾಡಿ ನನಗೆ ಒಂದು 2-3 ತಿಂಗಳಿಂದ, ಒಂದು 2 ತಿಂಗಳಿಂದ 500 500 ಕಟ್ತಾಯಿದ್ದೆ. 1250 ಕಟ್ಟೋ ಜಾಗದಲ್ಲಿ 500 500 ಕಟ್ತಾಯಿದ್ದೆ. ಅವ್ರು ಅದರಿಂದಾಗಿ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾಯಿದ್ರು.
ಹ್ಞೂ
ಇಲ್ಲ ಪೂರ್ತಿ ನೀವು ಕಟ್ಟಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂದ್ಕೊಂಡು ಇದು ಮಾಡ್ತಾಯಿದ್ರು.
ಹ್ಞೂ
ನಾನು ಸರಿ ಆಯಿತು ಕಟ್ಕೊಡ್ತೀನಿ, ನಮ್ಮ ಉಳಿತಾಯ ದುಡ್ಡು ಕಟ್ಟಿವೆಲ್ಲ 12 ವರ್ಷದಿಂದ, ನಮ್ಮ ತಾಯಿ ಮತ್ತು ನಮ್ಮ ಮಿಸ್ಸಸ್ಸು ಉಳಿತಾಯ ದುಡ್ಡು ಕಟ್ಟಿದ್ದು, ಅದನ್ನು ಅವರು ಕೊಡ್ತಾಯಿಲ್ಲ.
ಹ್ಞೂ
ವಾಪಸ್ ಕೊಡ್ತಾಯಿಲ್ಲ ಅಂದರೆ ಅದಕ್ಕೊಂದು ರಿಸಿಪ್ಟು ಇಲ್ಲ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗ ನಮ್ಗೆ ಎಲ್ಲಿಂದ ಕೊಟ್ಟಾರೆ, SBIಯಿಂದ ಕೊಟ್ಟಾರೆ ಅಂತ ಹೇಳ್ತಾರೆ. SBIಯಿಂದ ಕೊಟ್ಟು ನಾನೆಲ್ಲ ವಿಚಾರಿಸಿದಾಗ SBIಯಿಂದ ಬಂದೇ ಇಲ್ಲ.
ಹ್ಞೂ
ಇವರೇ ಒಂದು SBI ಒಂದು ಬ್ಯಾಂಕ್ ಒಂದು ಸೃಷ್ಟಿ ಮಾಡ್ಕೊಂಡಾರೆ ಅಲ್ಲೇ ಹುಣಸೂರಲ್ಲೇ ಒಂದು ಟೌನಲ್ಲಿ ಒಂದು ಸೃಷ್ಟಿ ಚಿಕ್ಕ ಆಫೀಸ್ ಥರ ಮಾಡಿಕೊಂಡು, ಹಾಂ, ಅದನ್ನು ನಮ್ಗೆ ಬೇಕು, ಇದು ಇದೇ ನಮ್ಮದು SBI ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದಾರೆ.
ಹ್ಞೂ ಚಿಕ್ಕ ಆಫೀಸ್ ಥರ ಒಂದು ಕಂಪ್ಯೂಟರ್ ಇಟ್ಕೊಂಡು ಅಷ್ಟೇ. ಬೋರ್ಡ್ ಇದೆಯಾ ಅಲ್ಲಿ?
ಅಲ್ಲಿ ಬೋರ್ಡು ಎಲ್ಲ ಏನಿಲ್ಲ ಸರ್, ಅಲ್ಲಿ RBIಗೆ ಲಿಂಕೇ ಆಗಿಲ್ಲ ಸರ್.
ಹ್ಞೂ
ಅದು RBIಗೆ ಸಂಬಂಧಪಟ್ಟಿರೋದೇ ಅಲ್ಲ.
ಹ್ಞೂ
ನಾವು ಅದನ್ನ ಕೇಳೋಕೆ ಹೋಗಿದ್ದಕ್ಕೆ ನನ್ನ ಕೊಟ್ಟೆ ಜಗಳಕ್ಕೆ ಬಂದಿದ್ದರು ನಿನ್ನೆ.
ಹ್ಞೂ
ಇದು ನಾವು SBIಯಿಂದ ಖಂಡಿತ ಕಟ್ಟಿರೋದು, ಕಟ್ಟಬೇಕು ಅಂತೇಳಿ.
ಇರಿ ಇರಿ, ಬೇಡ, ಸಿಂಗಲ್ ಇರಲಿ ಮತ್ತೆ. ಹ್ಞೂ ಹ್ಞೂ
ಅದಕ್ಕೀಗ ನೀನು ಒಬ್ಬ ಇದ್ಕೊಂಡು ಏನು ಮಾಡೋಕ್ಕಾಗಲ್ಲ, ಇಡೀ ಇದ್ರೆ ಇದು ಮಾಡ್ತದೆ, ನೀನು ಒಬ್ಬ ಏನು ಎದುರಿಸ್ಬಿಟ್ಟಿಯಾ, ಆಗಲ್ಲ, ಅದು ಯಾರು ಕರ್ಕೊಬಂದು ಕರ್ಕೊಬಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾರು ಇದ್ರು ಅವರು ಧರ್ಮಸ್ಥಳ ಒಬ್ಬರು ಮೇಡಮ್ ಬಂದು ಭಾರಿ ದೌರ್ಜನ್ಯ ಮಾಡ್ತಾರೆ ಸರ್ ಅವರು. ನಾವು ಅವ್ರ ಹೆಸ್ರು ಬಂದು ಸುನಂದ ಅಂತೇಳಿ, ಸುನಂದ ಅಂತ.
ಏನು ಅವ್ರ ಹೆಸರು? ಹ್ಞೂ ಹ್ಞೂ ಎಷ್ಟು ಲಕ್ಷ ತೊಗೊಂಡಿದ್ದೀರಿ ನೀವು ಒಟ್ಟು?
ನಾವು 1.5 ಲಕ್ಷ ತಗೊಂಡಿದ್ದು, ಒಂದು ಅಲ್ಲೇ ಒನ್ ಇಯರ್ ಆಯಿತು ಅದು ಕಟ್ಕೊಂಡು ಬರ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಏನೋ ಮನೆ ಪ್ರಾಬ್ಲಮ್ ಆಗಿ 500 500 ಕಟ್ಕೊಂಡು ಹೋಗ್ತಾಯಿದ್ದು.
ಹ್ಞೂ
ಸರಿ, ಜಗಳಕ್ಕೆ ಬಂದ ಅಂದಾಗ ಪೂರ್ತಿ ಸರಿ ಕಟ್ಕೊಡ್ತೀವಿ ನಾವು, RBI ಪ್ರಕಾರ ನಡ್ಕೋದು. SBIಯಿಂದ ಕೊಡೋದಾದರೆ ನಮಗೆ ಇದರಿಂದ ಯಾಕೆ ಕೊಡ್ತಾಯಿದ್ರು?
ಬ್ಯಾಂಕ್ ಅಕೌಂಟ್ ತೋರ್ಸಕ್ಕೆ ಹೇಳಿ.
ಬ್ಯಾಕ್ ಕೇಳಿದ್ರು ಕೊಡಲ್ಲ ಸರ್. ನಿಮ್ಗೆ ಯಾಕೆ ತೋರಿಸ್ಬೇಕು, ನಿಮ್ಗೆ ಯಾಕೆ ತೋರಿಸ್ಬೇಕು, ನಿಮ್ಗೆ ಯಾಕೆ ತೋರಿಸ್ಬೇಕು, ನಾವು ಕೊಡಲ್ಲ, ನಮ್ಮದೇ ಸರ್ಕಾರ, ನಮ್ಮದೇ ಸರ್ಕಾರ, ನಾವೇ ಮಾಡಿದ ರೂಲ್ಸು ಅಂತ ಹೇಳ್ತಾರೆ.
ಬ್ಯಾಂಕ್ ಅಕೌಂಟ್ ಕೊಡಲ್ವ ಅಂತ? ನಿಮ್ಗೆ ಯಾಕೆ ಕೊಡಬೇಕು? ಹಾಂ. ಓ, ಅಂದರೆ ಧರ್ಮಸ್ಥಳದವರಂತ ಸರ್ಕಾರ ಇದು?
ಹಾಂ, ನಮ್ಮ ರೂಲ್ಸ್ ಧರ್ಮಸ್ಥಳದ ಹಂಗೆ ಹೇಳ್ತಿರೋದವರು.
ಹಾಂ.
ಯಾರು ಕರ್ಕೊಬಂದು ಕರ್ಕೊಬರೋಗು, ಅದೇನು ಮಾಡಿ ಮಾಡ್ಕೊ ಹೋಗು, ನಮ್ಮ ಮನೆ ಬಂದು ಒದ್ದು ವಸೂಲಿ ಮಾಡ್ತೀನಿ ಅಂತ ಹೇಳ್ತಾರೆ ಮೇಡಮ್ ಅವರು.
ಹ್ಞೂ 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 ಸುನಂದ್ ಅವರು, ನೀವು ಕಟ್ತಾ ಇರೋ ದುಡ್ಡು ಬ್ಯಾಂಕಿಗೆ ಹೋಗ್ತಾ ಇದೆಯೋ ಇಲ್ವೋ ಅಂತ ಹೆಂಗೆ ಗೊತ್ತಾಗುತ್ತೆ?
ಅಂದರೆ ಹಾಂ, ಸುನಂದ್ ಅವರು. ಹೆಂಗೆ ಗೊತ್ತಾಗೋಕ್ಕೂ ಏನು ಹೇಳ್ತಾಯಿಲ್ಲ, ನಮ್ಮಿಷ್ಟ, ನಾವು ಕೊಟ್ಟಿದ್ದೀವಿ, ನೀವು ಕಟ್ಟೋದನ್ನು ಕಲೀರಿ ಅಂತಾರೆ.
ಹ್ಞೂ, ಅಂದರೆ ರೌಡಿಸಮ್ಮ?
ನಾವು ರೌಡಿಸಮ್ಮೇ ಸರ್ ಅದು.
ಲೇಡಿ ರೌಡಿ ಅವ್ರು, ಲೇಡಿ ರೌಡಿನವರು.
ಹಾಂ, ಇರ್ಬೇಕು ಸರ್. ಹಾಂ, ನೆನ್ನೆ ಎಲ್ಲ ಗುಂಪಲ್ಲಿ ಬಿಟ್ಟು ಈಗ ನಾವು ಗುಂಪಿನವರು ಅವ್ರ ಕೈಲಿ ಆಗೋಲ್ಲ, ಮನೆ ಹತ್ರ ಬಂದು ಕೇಳಲಿಕ್ಕೆ ಗುಂಪಲ್ಲಿ ಬಿಟ್ಟು ಮನೆ ಹತ್ರ ಬಂದು ಗುಂಪಿನವರು ಜಗಳ ಮಾಡ್ತಾರೆ.
ಹ್ಞೂ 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 ಯಾರ್ಯಾರವರು?
ನಾವು ಅವ್ರು ನಮ್ಮ ಗುಂಪಲ್ಲಿ ಒಂದು 8 ಜನ ತಗೊಂಡಿದ್ದಾರೆ ಲೋನ.
ಹ್ಞೂ ಹ್ಞೂ
ಅವರೆಲ್ಲ ನಮ್ಮ ದುಡ್ಡು ಬದಲು ಅವರೆಲ್ಲ ಕಟ್ಟಿದಾಗ ನಮ್ಮ ದುಡ್ಡಿಗೆ ಅವರು ವಜಾ ಮಾಡ್ಕೊತಾರೆ. ನಮ್ಮ ದುಡ್ಡು ಕಟ್ಸ್ಕೊಳಕ್ಕಿಲ್ಲ ಅಂತ ಹೇಳಿದ್ರೆ ಅವರೆಲ್ಲ ತಗೊಂಡಿರಲ್ಲ, ಆ ದುಡ್ಡು ನಮ್ಮ ದುಡ್ಡು ಸೇರ್ಸಾರಂತೆ.
ಹ್ಞೂ
ನೋಡಿ ಸರ್, ಏನು ನ್ಯಾಯ ಅಂತ ಇದು.
ಹ್ಞೂ ಆಯ್ತು, ಈಗ ನಿಮ್ಮ ಎಂಟಿ ಸಂಘದಲ್ಲಿ ಇದ್ದಾರಲ್ಲ, ಅವ್ರಿಗ್ಯಾರು ಅಕೌಂಟ್ ಕೊಟ್ಟಿದ್ದಾರ ಹೋಗ್ಲಿ, ಅವರು ಕಟ್ತಿರೋ ದುಡ್ಡು ಯಾವ್ದಾರು ಬ್ಯಾಂಕಲ್ಲಿ ಹೋಗುತ್ತಿದೆಯಾ ಅಂತ?
ಹಾಂ, ಕೊಟ್ಟಿಲ್ಲ ಸರ್, ಏನೂ ಕೊಟ್ಟಿಲ್ಲ, ಎಲ್ಲೂ ಹೋಯ್ತಿಲ್ಲ ಸರ್. ಅದಕ್ಕೆ ಆಧಾರ ಕೊಡಿ ಅಂದರೆ ಆಧಾರನೇ ಕೊಡ್ತಾಯಿಲ್ಲ.
ಮತ್ತು ನಿಮ್ಮವ್ರು ಯಾಕೆ ನಿಮಗೆ ಜಗಳ ಮಾಡ್ತಾರೆ? ನಿಮ್ಮ ಊರವರೇ ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ನಿಮ್ಮನ್ನ.
ಅದನ್ನು ಅದೇ ಸರ್, ಹಂಗಾಗೈತೆ. ಈಗ ನಾನು ನ್ಯಾಯ ಕೊಡಿಸ್ಕೊಡಿ, ನಾನು ಏನು ಹೋಯ್ತು, ನಾವು ಕಟ್ತಿರೋ ದುಡ್ಡು ಎಲ್ಲಿ ಹೋಗೈತೆ, ಏನು ಮಾಡ್ತೈತೆ, ಅದೊಂಚೂರು ನಂಗೆ ಡೀಟೇಲ್ಸ್ ಕೊಡಿ.
ಹ್ಞೂ
ನಾನು ಕಟ್ತೀನಿ, ನಾನು ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ತೀನಿ.
ಹ್ಞೂ ಹ್ಞೂ
ಈಗ ನೀವು SBIಯಿಂದಲೇ ಕೊಟ್ಟಿದ್ರೆ SBI ಮುಖ ನಮ್ಗೆ ಆಟೋಮೆಟಿಕ್ ಡೆಬಿಟ್ ಕೊಡಿ, ತಿಂಗ್ಳಿಗೆ ಒಂದು ಸರಿ ಆಟೋಮೆಟಿಕ್ ಅದೇ ಕಟ್ಟಾಯ್ತದಲ್ಲ, ನಾವು ಅಕೌಂಟ್ಗೆ ಹಾಕತ್ತೀವಿ, ಆ ಥರ ಮಾಡ್ಕೊಡಿ.
ಹ್ಞೂ ಹ್ಞೂ
ನೀವು ವಾರಕ್ಕೆ ಕಟ್ಟಿ ಅಂದರೆ ನಾವು ಎಲ್ಲಿಂದ ಕಟ್ಕೊಡೋದ?
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತು ಎಷ್ಟೋ ಜನಗಳು ಗೊತ್ತಿಲ್ಲ ಸರ್ ಇದು.
ಹ್ಞೂ
ಈಗ ಪಾಪ ನಿಮ್ಮ ಚಾನಲ್, ನಿಮ್ಮ ಕಡೆಯಿಂದ, ನಿಮ್ಮ ಚಾನಲ್ ಕಡೆಯಿಂದ ನಮಗೊಂದು ಅಭಿವೃದ್ಧಿ ಸಿಕ್ತು, ನಮಗೊಂದು ಒಳ್ಳೆ ಇದಾಯ್ತು, ನಿಮ್ಮ ನಂಬಿ ಧೈರ್ಯ ಬಂತು.
ಹ್ಞೂ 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 ಪ್ರಶ್ನೆ ಮಾಡೋದಕ್ಕೂ ಧೈರ್ಯ ಬಂತು.
ನಿಮ್ಮ ಚಾನಲ್ ನಾವು ನೋಡಿದಾಗ ಒಂದು ಧೈರ್ಯ, ನಮ್ಮ ಮನಸ್ಸಲ್ಲೇ ಒಂದು ಯಾರೋ ಒಬ್ಬರು ನಮ್ಮ ಬೆನ್ನೆಲುಬಾಗಿ ನಿಂತಾರೆ ಅನ್ನೋ ಒಂದು ಆಸಕ್ತಿ ನಮ್ಗೆ ಉಂಟಾಯಿತು.
ಹ್ಞೂ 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 ಹ್ಞೂ
ಅದರಿಂದಾಗಿ ನಾನು ನಿಮ್ಮ ಹತ್ರ ಮನವಿ ಕೋರ್ಕೊಂಡಿದ್ದೆ ಸರ್. ಈ ಥರ ನಾವು ಕೇಳೋಂಥ ಪ್ರಶ್ನೆಗೆ ಉತ್ತರನೇ ಕೊಡಲ್ಲ ಸರ್, ಬರೀ ದೌರ್ಜನ್ಯನೇ ಮಾಡ್ತಾರೆ, ಬರೀ ದೌರ್ಜನ್ಯನೇ ಕೊಡಲ್ಲ ಸರ್.
ಓಕೆ, ಬರೀ ದೌರ್ಜನ್ಯ, ಉತ್ತರನೇ ಕೊಡಲ್ಲ.
ಬೇಕಾದ್ರೆ ಒಂದು ವೀಡಿಯೋ ಇದೆ, ಕಳಿಸ್ತೀನಿ ಸರ್, ಬೇಕಾದ್ರೆ ನೀವೇ ನೋಡಿ ಅದನ್ನು.
ಓಕೆ, ಎಷ್ಟು ವರ್ಷ? ಓಕೆ, ನಿಮ್ಮನೆ ಬಂದು ದೌರ್ಜನ್ಯ ಮಾಡಿದ್ದು.
ಮನೆ ಸರ್ ಅಲ್ಲೇ ಸಂಘದ ಹತ್ರ ಕರ್ಸ್ಕೊಳ್ಳೋದು, ಮನೆ ಹತ್ರ ಬರಲ್ಲ ಸರ್.
ಹ್ಞೂ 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 ನೀವು ಹೋಗಲೇಬೇಡಿ.
ಮನೆ ಹತ್ರ ಬಂದರೆ ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿಗೆ ಸಂಘದ ಮನೆ ಅಂತ ಐತೆ ಅಲ್ಲಿ, ನಾವು ಹೋಗಲ್ಲ ಅಂತೇಳಿ ಅಲ್ಲ. ಈಗ ನಮ್ಮನೆ ಮನೆ ಇದು ಮಾನ ಮರ್ಯಾದೆಗೆ ಹಂಚ್ಕೊಂಡು ನಮ್ಮ ಹೆಂಗಸರು ಏನು ಮಾಡ್ತಾರೆ, ಅವ್ರು ಬರೋಕ್ಕಾಗಲ್ವಲ್ಲ, ಗುಂಪಿನವ್ರು ಕಳಿಸ್ತಾರೆ.
ಹ್ಞೂ ಹ್ಞೂ
ಗುಂಪಿನವ್ರು ಕಳಿಸಿ ದೌರ್ಜನ್ಯ ಮಾಡಿಸೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಾಳೆ ಚೀಟಿ, ಈಗ ನಾಳೆ ಗುರುವಾರ ಕಟ್ಟಲೇಬೇಕು, ಆಗಲ್ಲ ಅಂತ ಹೇಳಿದ್ರೆ ನಾವು ಬಂದು ಮನೆ ಹತ್ರ ಬಂದು ಗಲಾಟೆ ಮಾಡ್ತೀವಿ ಅಂತಾರೆ.
ಹ್ಞೂ
ಸಂಘನವ್ರು ನಾವು ಬರಲ್ಲ, ನಿಮ್ಗೆ ಕೊಡ್ಸಾರೆಲ್ಲ ಗ್ರೂಪಲ್ಲಿ ಅವ್ರನ್ನ ಕಳಿಸ್ತೀನಿ ಅಂತಾರೆ.
ಆಯ್ತು. ಹ್ಞೂ ಹಂಗೆಲ್ಲ ಕಳಿಸಿ ದೌರ್ಜನ್ಯ ಮಾಡೋಂಗಿಲ್ಲ.
ಹಾಂ ಹಾಂ
ಅವ್ರಿಗೆ ಕಾನೂನು ಗೊತ್ತಿದೆ. ಅವ್ರು ಯಾವುದೋ ಹಣ ಇಟ್ಕೊಂಡು ಹಂಗೆ ಆಟ ಆಡ್ತಿರ್ಬೋದು ಅವರು, ಕಳ್ಳಬಡ್ಡಿ ಮಕ್ಕಳು.
ಹಾಂ ಹಾಂ
ಒಂದು ಕೆಲಸ ಮಾಡಿ, ಈಗ ಎಷ್ಟು ವರ್ಷದಿಂದ ಉಳಿತಾಯ ಕಟ್ತಾ ಇದ್ದೀರಾ ನೀವು?
ನಾವು 12 ವರ್ಷದಿಂದ ಸರ್, 12 ವರ್ಷದಿಂದ ಅದನ್ನೇ ಕೇಳಿದ್ದು ಸರ್.
ಆ ಉಳಿತಾಯ ದುಡ್ಡು ಎಲ್ಲಿದೆ? ತಗೊಳ್ಳಿ.
ಹ್ಞೂ
ಅದನ್ನೇ ಕೇಳಿದ್ದು. ಅದು ಕೇಳಿದ್ರೆ ಅದಕ್ಕೆ ಮಾತೇ ಇಲ್ಲ.
ಹ್ಞೂ
ಈ ನನಗೆ ಉಳಿತಾಯ ದುಡ್ಡು ಕೊಡಿ, ನಾನು SBI ಕಟ್ಟಬೇಕು ಅಂತ ಹೇಳಿದ್ರೆ ಇದನ್ನು ಕ್ಲಿಯರ್ ಮಾಡಿ ಅದನ್ನು ಕೊಡ್ತೀನಿ ಅಂತಾರೆ.
ಹ್ಞೂ
ಅದಕ್ಕೆ ಯಾವ್ದಾದ್ರು ಒಂದು ಪ್ರೂಫ್ ಕೊಡಿ ಅಂದರೆ ಯಾವ ಪ್ರೂಫು ಇಲ್ಲ, ನಮಗೇನು ಗೊತ್ತಿಲ್ಲ. ಅದು ನೀವು ಇದ್ರ ದುಡ್ಡು ಕ್ಲಿಯರ್ ಮಾಡಿ ನಾವು ಉಳಿತಾಯ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಆ ಉಳಿತಾಯ ದುಡ್ಡು ಎಲ್ಲಿ ಹೋಯ್ತಾ ಇದೆ ಅನ್ನೋದು ಗೊತ್ತಾಯ್ತಿಲ್ಲ.
12 ವರ್ಷದಿಂದ ಉಳಿತಾಯ ದುಡ್ಡು ಕಟ್ತಾ ಇದ್ದೀರಿ.
ಉಳಿತಾಯ ದುಡ್ಡು ಕಟ್ತಾ ಇದ್ದೀವಿ. 10 ನಮ್ಮ ತಾಯಿ ಕಡೆ ಇದು, ನಮ್ಮ ಮಿಸ್ಸಸ್ ಕಡೆಯಿಂದ 10 10 10 ರೂಪಾಯಿ ಕಟ್ತಾ ಇದ್ದೀವಿ.
ಎಲ್ಲಿದೆ ಅದು ಅಂತ ಗೊತ್ತಿಲ್ಲ.
ಎಲ್ಲದೆ ಅಂತಲೇ ಗೊತ್ತಿಲ್ಲ, ಅದು ಯಾವ ಬ್ಯಾಂಕಲ್ಲಿ ಅದೇ ಅಂತಲೂ ಗೊತ್ತಿಲ್ಲ.
ಹೋಗ್ಲಿ, ನಿಮ್ಮ ಹತ್ರ ನಿಮ್ಮ ಊರವ್ರು ಬರ್ತಲ್ಲ ನಿಮ್ಮ ಹತ್ರ ಗ್ರೂಪ್ ಅವರು, ಅವ್ರಿಗಾರು ಗೊತ್ತಾ ಅವ್ರ ದುಡ್ಡು ಎಲ್ಲಿದೆ ಅಂತ?
ಹಾಂ ಹಾಂ ಅದು ಗೊತ್ತಿಲ್ಲ ಸರ್ ಅವ್ರಿಗೆ. ಅವರು ಪ್ರಶ್ನೆ ಮಾಡಿ ಕೇಳಿದ್ರೆ ಮತ್ತೆ ಇನ್ನೊಂದ್ಸರಿ ಲೋನ್ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರ ಕಡೆಗೆ ಮಾತಾಡ್ತಾರೆ ಹೊರತು ನಮ್ಮ ಕಡೆಗೆ ಯಾರೂ ಮಾತಾಡೋಕ್ಕಿಲ್ಲ.
ಅವ್ರುಗಳು. ಹಾಂ.
ಈಗ ಅವ್ರ ಜೊತೆ ಮಾತಾಡಿದ್ರೆ ಲೋನ್ ಸಿಗಲ್ವಲ್ಲ, ಮತ್ತೆ ಏನೋ ಪ್ರಾಬ್ಲಮ್ ಆದಾಗ ಲೋನ್ ಸಿಗಲ್ವಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರ ಕಡೆನೇ ಮಾತಾಡ್ತಾರೆ.
ಹ್ಞೂ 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 ಅಂದರೆ ನಿಮ್ಮೂರವರು ಅವ್ರಿಗೆ ಸಾಲ ಸಿಗುತ್ತೆ ಅಂತ ನಿಮ್ಗೆ ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದಾರೆ ಅವರು.
ಅದು ಬಿಟ್ಟರೆ ನಮ್ಮ ಕಡೆ ನನ್ನ ಕಡೆಗೆ ಯಾರೂ ಆಗಲ್ಲ. ಅದೇ ಈಗಿನ ಲೆಕ್ಕಾಚಾರ ಹಂಗೆ ಸರ್ ಆಗಿರೋದು. ಈಗ ಲೋನ್ ಸಿಗ್ತದೆ ಬೇಕಾದ್ರೆ ಒಬ್ಬನ ಕಳ್ಕೊಂಡ್ರು ಪರವಾಗಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇರೋದು ಈಗ ಅವರು.
ಹಾಂ, ಓಕೆ. ಅವ್ರಿಗೆ ಲೋನ್ ಬೇಕು, ಆದರೆ ಆ ಲೋನ್ಗೆ ಲೆಕ್ಕ ಕೇಳಕ್ಕೆ ರೆಡಿ ಧೈರ್ಯ ಇಲ್ಲ ಅವ್ರಿಗೆ.
ಲೋನ್ ಬೇಕು ಒಟ್ಟಿನಲ್ಲಿ ಅದನ್ನ ಕೇಳಲ್ಲ ಸರ್. ಅದು ನಾನೊಬ್ಬ ಧ್ವನಿ ಎತ್ತಿದ್ರೆ ನನ್ನೇ ಪ್ರಶ್ನೆ ಮಾಡಿ ಕೇಳೋದು, ಅವ್ರು ಕೊಟ್ಟಿಲ್ವ ಅವತ್ತು ಕಟ್ಟು ಮರ್ಯಾದಿಂದವ ಅಂತ.
ಹ್ಞೂ ಹ್ಞೂ ಹೌದು, ನೀವು ಅವ್ರು ಕೊಟ್ಟಿರೋ ದುಡ್ಡಿಗೆ ನೀವು ಕಟ್ತಾ ಇದ್ರೆ ನಿಜ. ಆ ಕಟ್ಟಿದ ದುಡ್ಡು ಲೆಕ್ಕ ಎಲ್ಲಿದೆ?
ಹಾಂ, ಅದೇ ಸರ್, ಅದನ್ನೇ ಕೇಳೋಕೆ ಹೋಗಿದ್ದು ನಾನು. ಅದನ್ನೇ ಕೇಳೋಕೆ ಹೋಗಿದ್ದಕ್ಕೆ ನೆನ್ನೆ ಎಲ್ಲ ಫುಲ್ ಗಲಾಟೆ, ಎಲ್ಲ ಎಲ್ಲ ಅವ್ರ ಕಡೆ ಗ್ರೂಪ್ನವರು.
ಹ್ಞೂ
ನಾನಂತ ಹೇಳ್ದೆ, ನೋಡಿ ಮೇಡಮ್ ನಿಮ್ಮ ಕೈಲಿ ಗ್ರೂಪ್ನಲ್ಲಿ ಅಂತ ಕೊಟ್ಟಿದ್ದೀರಿ ಅಲ್ವಾ, ಆ ಗ್ರೂಪಲ್ಲಿ 11 ಜನ ನಮ್ಮ ಗ್ರೂಪಲ್ಲಿವೆ, 11 ಜನದಲ್ಲಿ ಒಬ್ಬರು ಆಧಾರ್ ಕಾರ್ಡ್ ಇಸ್ಕೊಂಡು ಕೊಟ್ಟಿದ್ದೀರಾ?
ಹ್ಞೂ
ಇಲ್ಲ ತಾನೇ, ಎಲ್ಲರ ಆಧಾರ್ ಕಾರ್ಡ್ ಇಸ್ಕೊಂಡು ತಾನೇ ಕೊಟ್ಟಿರೋದು.
ಹ್ಞೂ ಹ್ಞೂ
ಮತ್ತು ಗ್ರೂಪಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಗ್ರೂಪ್ ಜನ ಎಲ್ಲ ಕಳಿಸಿದ್ರೆ ಅದೇನು ಸರ್, ಅದೇ ಹೆಂಗೆ ಮೇಡಮ್ ಅರ್ಥ ಅಂತಲೂ ಕೇಳಿದೆ.
ಹೌದು.
ಅದು ಒಂದು ಅವರು RBIಗೆ ತಗೊಂಡೋಗಿ ರಿಜಿಸ್ಟರ್ ಮಾಡಿಸ್ಕೊಂಬಂದಿರಂತೆ. ನಮ್ಮ ಭೈರವೇಶ್ವರ ಸಂಘದ ಬುಕ್ಕ RBI ತಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಬಂದಿದ್ದಾರಂತೆ ಧರ್ಮಸ್ಥಳ.
ಹ್ಞೂ <laughs> ಎಲ್ಲ ಕಾಮಿಡಿ ಮಾಡ್ತಾರೆ, ತಮಾಷೆ ಮಾಡ್ತಾರೆ ಧರ್ಮಸ್ಥಳದವ್ರು. ಅವಾಗ ಅವಾಗ ತಮಾಷೆ ಮಾಡೋದು ಜಾಸ್ತಿ ಈ ಥರ ಎಲ್ಲ.
ತಮಾಷೆ ಅಲ್ಲ ಸರ್, ಏನು ಸರ್ ಇವತ್ತು ಎಷ್ಟೋ ಸಂಘ ಎಷ್ಟೋ ಬ್ಯಾಂಕ್ಗಳಿಗೆ ಲೈಸೆನ್ಸೇ ಸಿಗಲ್ಲ. ಬಟ್ ಇವು ಯಾವುದೋ ಒಂದು ಸಣ್ಣ ಧರ್ಮಸ್ಥಳದಲ್ಲಿ ಭೈರವೇಶ್ವರ ಸಂಘ ಅಂತ ಒಂದು ಮಿನಿ ಬುಕ್ಕು, ಆ ಬುಕ್ಕ ತಗೊಂಡೋಗಿ ಮಾಡಿಸ್ಕೊಬಂದಿನಿ, ನಮಗೆಲ್ಲ ಗೊತ್ತು, ಯಾರನ್ನ ಕರ್ಕೊಬಂದು ಕರ್ಕೊಂಬರೋಗು ಅಂತ ಹೇಳ್ತಾರೆ ಮೇಡಮ್.
ಇಲ್ಲ, ಅವ್ರನ್ನ ಯಾಕೆ ಕರ್ಕೊಂಬರ್ಬೇಕಂತ ಇವಾಗ karnataka ದಲ್ಲಿ ಜನ ರೊಚ್ಚಿಗೆದ್ದಿದ್ದಾರೆ.
ಒಬ್ರಿಗೂ ಹೆದರ್ಕೊಳ್ಳಲ್ಲ ಅಂತ. ಅದೇ
ಓಕೆ, ನಿಮ್ಮ ಯಾರು ಮೋಸ ಹೋಗಿದ್ದಾರೋ ನಿಮ್ಮ ಊರಲ್ಲಿ ಅವ್ರಿಗೂ ಗೊತ್ತು, ಅವ್ರ ದುಡ್ಡು ಎಲ್ಲಿದೆ ಅಂತ ಅವ್ರಿಗೂ ಗೊತ್ತಿಲ್ಲ, ಎಲ್ಲಿ ಲೂಟಿ ಆಗ್ತಿಂದ ಅವರು ಗೊತ್ತಿದ್ರು ಕೂಡ ಕೇಳಂತ ಧೈರ್ಯ ಇಲ್ಲ.
ಹಾಂ, ಅವರು ಗೊತ್ತಿಲ್ಲ. ಇಲ್ಲ ಇಲ್ಲ,
ಹಣ ಸಿಗುತ್ತೆ, ಸಾಲ ಸಿಗುತ್ತೆ ಅಂತ ನಿಮಗೆ ತೊಂದರೆ ಕೊಡೋಕೆ ನಿಮ್ಮೂರವರೇ ಚೂ ಬಿಟ್ಟಿದ್ದಾರೆ.
ನಮ್ಮೂರಲ್ಲೇ ಅದೇ ಸರ್, ನಮ್ಮೂರಲ್ಲೇ ಬಂದು ನೆನ್ನೆ ಒಬ್ಬ ನನಗೆ ಹೊಡೆಯೋಕೆ ಕೈ ಎತ್ತದೆ ನನಗೆ ಹೊಡೆಯೋಕೆ. ಅವತ್ತು ನಮ್ಮ ಸ್ನೇಹಿತರೇ ಅಲ್ಲಿ ಸರ್ ಅಲ್ಲಲ್ಲ ಜೊತೆಲಿ ಬೆಳೆದ್ರಲ್ಲ, ಅಕ್ಕ ಊರಿನವರು, ಅಕ್ಕಪಕ್ಕದ ಮನೆಯವರೇ.
ಅವ್ರ ನಿಮ್ಮ ಸ್ನೇಹಿತರವರು ಜೊತೆಲಿ ಹುಟ್ಟಿ ಬೆಳೆದವರ ಊರಿನವ್ರೆ? ಹಾಂ ಹಾಂ.
ಈಗ ಸರ್, ಈಗ ನಾವು ಒಂದು ಊರಿನವರು, ಅವ್ರ ಹೆಸರು ಬಂದು
ಏನು ಅವ್ರ ಹೆಸರು? ಯಾಕೆ ನಾನು ಕೇಳಿದೆ ಅಂತಂದರೆ, ಹಣಕ್ಕೋಸ್ಕರ ಅವರು ನಿಮಗೆ ಹೊಡೆದು ಬಡ್ದು ಪ್ರಾಣದ ಏನಾದ್ರು ತೊಂದರೆ ಏನೋ ಕೊಡ್ತಾರಾ ಅಂತ ನನ್ನ ಡೌಟ್ಸು ಅದಕ್ಕೆ.
ಹಾಂ ಇಲ್ಲ, ನೆನ್ನೆ ಕೈ ಸರ್, ನೆನ್ನೆ ಕೈ ಎತ್ತಾರೆ, ಅಷ್ಟು ಜನಗಳ ಮುಂದ್ಗಡೆ ಇನ್ನು ಹೊಡೆಯೋಕ್ಕಿಲ್ಲ ಅಂದ್ರೆ ಏನು ಗ್ಯಾರಂಟಿ ಸರ್? ಅವ್ರ ಹೆಸರು ಬಂದು ಮಾಧು ಅಂತ ಹೇಳಿ, ಮಾದೇವ್ ಅಂತ ಹೇಳಿ ಅವ್ರ ಹೆಸರು ಮಾಧು ಅಂತ.
ಹ್ಞೂ ಹ್ಞೂ
ನಮ್ಮ ಸಂಬಂಧಿಕರೇ ಆಗಬೇಕು.
ಹ್ಞೂ
ನಾನು ಏನು ಕೇಳಿದ್ದು, ನಾನು ಅಮ್ಮಂಗೆ ಹೇಳಿದ್ದು, ನೋಡಿ ಊರಿನವರೆಲ್ಲ ಎತ್ಕಟ್ಟಿ ಸಂಘದವರ ಲಾಸ್ಟ್ಗೆ ಯಾರ್ಯಾರಾದರೆ ಊರ್ನವ್ರು ಯಾರು ಊರ್ನವರೇ ಆಗಬೇಕು ಹೊರತು ನೀವು ಬರಲ್ಲ ಮೇಡಮ್ ಇಲ್ಲಿಗೆ.
ಹ್ಞೂ
ಇವತ್ತು ಇವ್ರನ್ನ ಎತ್ ಕಳಿಸ್ತಿದ್ರಿ, ಏನಾದ್ರು ಸಮಸ್ಯೆ ಆಯಿತು ಅಂದ್ರೆ ಇವ್ರಿಗೆ ಸಮಸ್ಯೆ ಆಯಿತು ಹಂಗೆ ನಾವು ಹೋಗ್ಬೇಕು, ಅವ್ರ ಮನೆಗೆ ನಾವು ಹೋಗ್ಬೇಕು, ನಮ್ಮ ಮನೆಗೆ ಅವ್ರು ಬರಬೇಕು, ನೀವ್ಯಾರು ಬರಲ್ಲ, ಇವೆಲ್ಲ ಮಾಡೋಕ್ಕೆ ಹೋಗ್ಬಿಡೋದು ಅಂತ ನೀವು ಹೇಳಿದೆ.
ಹ್ಞೂ ಆದರೆ ಇವಾಗ ಹಂಗೆ ಮಾಡಿಲ್ಲ. ನೀವು ಸತ್ತರೆ ಅಥವಾ ನಿಮ್ಮನೆಯವ್ರು ಯಾರು ಸತ್ತರೆ ನಿಮ್ಮ ಹತ್ರಕ್ಕೆ ಬರ್ದಿರೋ ಹತ್ರನ ನಿಮ್ಮ ಊರವ್ರನ್ನ ಚೂ ಬಿಟ್ಬಿಟ್ಟಿದ್ದಾರೆ.
ಹಾಂ,
ಅಂದರೆ ಮಶಾಣ ಮಾಡೋ ಲೆವೆಲ್ಗೆ.
ಅದೇ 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 ಸರ್ ಆಗಿರೋದಿಲ್ಲಿ ಹಂಗೆ ಆಗಿರೋದು.
ಅಂದರೆ ಇಡೀ ಊರು ಊರನ್ನ ಹಾಳು ಮಾಡೋ ಕೆಲಸ ಮಾಡಿದ್ರ?
ಊರು ಹಾಳು ಮಾಡೋಕ್ಕೆ ಕೆಲಸನೇ ಸರ್ ಮಾಡ್ತಿರೋದು ಧರ್ಮಸ್ಥಳದವರು.
ಹ್ಞೂ
ಅದೇ ಸರ್, ಒಂದು ಯಾವುದಕ್ಕೂ ಏನು ಮಾಡೋಕ್ಕೂ ಕೇಳೋದು ತಪ್ಪು ಸರ್, ಲೆಕ್ಕ ಕೇಳೋಕ್ಕೂ ತಪ್ಪು.
ಹ್ಞೂ
ಕೇಳಿದ್ರೆ ನೀನು ಯಾವನು ಕೇಳೋಕ್ಕೆ, ನಮ್ಗೆ ಗೊತ್ತು ನಾವು ಕೊಡಲ್ಲ, ನೀನು ಕೊಡೋಂಥ ಅವಶ್ಯಕತೆ ಏನು ಅಂತ ಕೇಳ್ತಾರೆ.
ಹ್ಞೂ ಹೌದಾ?
ಹ್ಞೂ ನಮಗೆ ಕೊಡೋಲ್ಲ ಲೆಕ್ಕವ, ನಮ್ಗೆ ಕೊಡೋದು ಇಲ್ಲ.
ನೀವು ಕೊಟ್ಟೋ ದುಡ್ಡಿಗೆ ನಿಮಗೆ ಲೆಕ್ಕ ಕೊಡಲ್ಲ ಅಂದಮೇಲಿಂದ. ಹ್ಞೂ
ಅವ್ರು ಏನಂತಾರೆ, ಆಫೀಸಿಗೆ ಬಂದು ಕಲೆಕ್ಟ್ ಮಾಡ್ಕೊ, ಅದೇನು ಬಂದು ಮಾತಾಡಿ ಅಂತ ಹೇಳಿದ್ರೆ ಅದನ್ನು ಹೇಳೋಕ್ಕಿಲ್ಲ. ಆಫೀಸಿಗೆ ಬಂದು ಕಲೆಕ್ಟ್ ಮಾಡ್ಕೊಂಡೋಗಿ ಅಂದ್ರೂ ಹೇಳೋಕ್ಕಿಲ್ಲ.
ಹ್ಞೂ ಹ್ಞೂ
ನಿನಗೆ ಕೇಳಿ ನಿಮ್ಗೆ ಕೊಡೋಂಥ ಅವಶ್ಯಕತೆನೇ ಇಲ್ಲ ಅಂತಾರೆ. ನಾವು ಕೊಟ್ಟಿದ್ದೀವಿ, ನೀವು ಕಟ್ಟೋದು ಕಲೀರಿ ಅಂತಾರೆ.
ಹ್ಞೂ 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 ಆಯಿತು.
ಆ ದುಡ್ಡು ಎತ್ತಿಂದಾರು ಬರಲಿ, ಅವ್ರು ಹೆಂಗಾರು ಕೊಟ್ಟಿರಲಿ, ನಾವು ಕೊಟ್ಟಿವಿ ಅಲ್ವಾ ನೀವು ಕಟ್ಟಿ ಅಂತಾರೆ.
ಹ್ಞೂ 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 ಆಯ್ತು.
ನಾವು ಕಟ್ಟೆ ಅಂತ ದುಡ್ಡು ಅವರು ಕಟ್ತಾ ಇದ್ದಾರೋ ಇಲ್ಲ ಆಫೀಸ್ಗೆ ಇಲ್ಲ ಅವರೇ ಬಳಸ್ಕೊತಾ ಇದ್ದಾರೋ ಅದು ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಈಗ ಅವ್ರು ಬ್ಯಾಂಕ್ ಕಟ್ತಾ ಇದ್ದಾರೋ ಇಲ್ಲ ಅವರೇ ಬಳಸ್ಕೊತಾ ಇದ್ದಾರೋ ಅದು ಸಹ ಗೊತ್ತಿಲ್ಲ. ಎಲ್ಲಿ ಹೋಯ್ತೈತೆ ದುಡ್ಡು?
ಅದೇ ಅದೇ ಹೇಳಿದ್ದು. ಹ್ಞೂ
ಅದೊಂದು ರಿಸಿಪ್ಟಾರು ಕೊಡಿ, SBI channel ಒಂದು ಚಾನಲ್ ಕೊಡಿ, ನನ್ನ ಅಕೌಂಟ್ ಓಪನ್ ಮಾಡಿಬಿಟ್ಟು ಅಂದ್ರೆ ಕೇಳಾಯ್ತು ಸರ್.
ಈಗ ಈಗ ದೊಡ್ಡವ್ರು ಯಾರೊಬ್ರು ಹೇಳಿದ್ರು ಏನು ಅಂದರೆ ಬ್ಯಾಂಕಲ್ಲಿದೆ, ಬ್ಯಾಂಕಿಂದ ಸಾಲ ಕೊಟ್ಟಿದ್ದಾರೆ ಅಂತ.
ಹಾಂ ಹಾಂ
ಬ್ಯಾಂಕಿಂದ ಸಾಲ ಕೊಟ್ಟಿದ್ರೆ ನಿಮ್ಮ ಅಕೌಂಟು ಬ್ಯಾಂಕಲ್ಲಿ ಇರಬೇಕಲ್ವಾ?
ಬ್ಯಾಂಕಲ್ಲಿ ಇರ್ಬೇಕು ಸರ್, ಬ್ಯಾಂಕ್.
ಯಾವ ಬ್ಯಾಂಕ್ ಅಂತ ತೋರಿಸ್ಬಿಟ್ಟು ನಿಮ್ಮ ಯಾರು ನಿಮ್ಮ ಸಂಘದವ್ರು ಇದ್ದಾರೆ ಅವರೇ ಕರ್ಕೊಂಡೋಗಿ ಕೇಳಕ್ಕೆ ಹೇಳಿ ಅವ್ರಿಗೆ.
ಹಾಂ ಸರ್, ಅದು ಬರಲ್ಲ ಸರ್, ಎದುರ್ತಾರೆ ಸರ್.
ನಿಮ್ಮ ಸಂಘದವರೆಲ್ಲ ನೀವೆಲ್ಲರೂ ಟೀಮ್ ಕಟ್ಕೊಂಡು ಹೋಗಿ ಯಾವ ಬ್ಯಾಂಕ್ ಅಂತ ತೋರಿಸ್ಕೊಳ್ಳಿ. ಹಾಂ.
ನಮ್ಮ ಸಂಘದವರು ಕೇಳದ ಬನ್ನಿ ಅಂದರೂ ಬರಲ್ಲ ಅವರು.
ಹ್ಞೂ
ಬರೋಕ್ಕಿಲ್ಲ, ನೀನು ಒಬ್ಬನೇ ನಿಂತ್ಕೊಂಡು ಏನು ಮಾಡಿ ನಿನ್ನ ಕೈಲಿ ಆಗಲ್ಲಕ್ಕಂತ ಹೋಗು ಅಂತ ನನಗೆ ಬೋದ್ ಕಳಿಸ್ತಾರೆ.
ಹೌದು.
ಏನು ಹೇಳ ಸರ್ ಅಲ್ಲಿ ಒಬ್ಬ ನಿಂತ್ಕೊಂಡು.
ಅಲ್ಲ, ನಿಮ್ಮ ಕೈಲಿ ಆಗಲ್ಲ ಅಂತಿಲ್ಲ, ಅವ್ರುಗಳ ದುಡ್ಡುಗೋಸ್ಕರ ನಿಮ್ಮ ಊರಿನವ್ರಿಗೆ ಹುಟ್ಟು ಬೆಳೆದಂಥ ನಿಮ್ಗಳನ್ನೇ ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದಾರೆ ಅಂತಂದಮೇಲೆ ಮುಂದೆ ಇವರು ಆಗಂತಕರಾಗಿ ಬದಲಾಯಿಸಿದ್ದೆ ಧರ್ಮಸ್ಥಳ ಸಂಘದವರು.
ಹಾಂ ದುಡ್ಡು ಸರ್. ಹಾಂ
ಧರ್ಮಸ್ಥಳ ಸಂಘದವರು ಈ ಥರ ಹಳ್ಳಿ ಹಳ್ಳಿನ ನಾಶ ಮಾಡಕ್ಕೆ ಕೊಟ್ಟಿದ್ದಾರ ಅಂತ.
ಹೌದೌದು ಸರ್, ಅದೇ ಸರ್ ಆಗಿರೋದೀಗ, ಅದೇ ಥರನೇ ಆಗಿರೋದೀಗ.
ಹ್ಞೂ
ನಮ್ಮೂರಲ್ಲಿ ನಮಗೆ ಈಗ ಇದಿಲ್ಲ, ದುಶ್ಮನೆ ಸರ್ ಆಗಿರೋದೀಗ.
ದುಶ್ಮನು.
ಗ್ರೂಪಲ್ಲಿ ಸರಿ ಆಯಿತು ಬನ್ನಿ, ಗ್ರೂಪ್ನವರೇ ಕೇಳಿದೆ ನಾನು, ಸರಿ ನಾನು ಕಟ್ಕೊಡ್ತೀನಿ, ಆ ದುಡ್ಡು ಎಲ್ಲೋಯ್ತಾ ಇದೆ ಕೇಳಿ, ಅದಕ್ಕೊಂದು ರಿಸಿಪ್ಟ್ ಕೊಡಿ ಅಂತಲೂ ಕೇಳಿದೆ.
ಹ್ಞೂ ಹ್ಞೂ ಓಕೆ.
ಅದು ನಮಗೊಂದು ಬ್ಯಾಂಕ್ದೊಂದು, ಈಗ ಬ್ಯಾಂಕ್ ಕಟ್ತಾರೆ ಅಂದ್ರೆ ಒಂದು ಚಲನ್ ಕೊಡಿ, ಅಲ್ಲಿ ಎಲ್ಲಿಂದ ಬರ್ತಾಯಿದೆ ದುಡ್ಡು, ಒಲೆ ಕಟ್ತಾ ಇದ್ದಾರೋ ಇಲ್ಲ ಅವರೇ ಬಳಸ್ಕೊತಿದಾರೋ ಅದನ್ನೂ ಕೇಳಿ ಅಂತಲೂ ಹೇಳಿದೆ.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಗೊತ್ತು, ನಿನ್ಗೆ ಯಾಕೆ ಅವೆಲ್ಲ ನೀನು ಕಟ್ಟು ಅಂತಾರೆ.
ಹ್ಞೂ ಆಯಿತು.
ಅದರಲ್ಲಿ ಏನು ಸರ್ ಅಲ್ಲಿ ಅರ್ಥ ಅಲ್ಲಿ?
ನಿಮ್ಮ ಒಂದು 8-9 ಜನ ಇದ್ದಾರೆ ಅಂತ ಹೇಳ್ದಲ್ಲ, ಅವರೇ ಹೋಗಿ ಯಾವ ಬ್ಯಾಂಕ್ ಅಂತ ಕೇಳ್ಕೊಂಡು ಈಸ್ಕೊಂಡು ಬಂದರೆ ಮುಗೀತಪ್ಪ.
ಹಾಂ ಹಾಂ
ಬೇಡ, ನಿಮ್ಮ ನಿಮ್ಗೆ ಕೊಡೋದೇ ಬೇಡ, ಅವರೇ ಈಸ್ಕೊಳ್ಳಿ ಬಿಡಿ. ಅಪ್ಪ ನನಗಿದೆ ಅಂತ ಅವರೇ ತೋರಿಸ್ಕೊಡ್ರೆ ನೀವು ದುಡ್ಡು ಕಟ್ತೀರಲ್ವಾ? ದುಡ್ಡು ಕಟ್ಟಂಗೆ ಅಲ್ವಾ?
ಅದೇ ಸರ್, ಕಟ್ತೀವಿ ಸರ್, ಕಟ್ಟರು ಸರ್ ಅವರು.
ಓಕೆ. ಹಾಂ, ಈಗ ನೀವು ದುಡ್ಡು ಹಾಂ ಬ್ಯಾಂಕ್ ತೋರಿಸು
ನಾವು SBIಯಿಂದ ಕೊಟ್ಟಿವಿ ಅಂತ ಅವರೇ ಹೇಳಿದ್ರೆ SBI ಜೊತೆ ನಾವೇ ಸರ್, ಅದೇ ಸರ್ ತೋರಿಸ್ಲಿ. ಯಾವುದೇ RBI ಆದರೂ ತಿಂಗ್ಳಿಗೆ ಒಂದ್ಸರಿ ಸರ್ ಕಟ್ಟೋದು. RBI rules ಪ್ರಕಾರ ತಿಂಗಳನ್ನೇ ಕಟ್ಟೋದು, ಯಾವುದೇ ಒಂದು ಲೋನ್ಗಳಾದ್ರೂ.
ಇಲ್ಲಿ. ಹಾಂ
ಇದೇನಾಗೈತೆ, ಇದು ವಾರ ಕಟ್ಟು, ಯಾವ RBI ಸಹ ಹೇಳಿದೆ ಸರ್ ವಾರ ಕಟ್ಟೋದು.
ಆಮೇಲೆ ನೀವು ಕೊಡೋ ದುಡ್ಡು ಬ್ಯಾಂಕಿಗೆ ಹೋಗ್ತಿದ್ದೀರಾ ಅಂತ ನಿಮಗೆ ಗೊತ್ತಿಲ್ಲ, ಯಾವ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಇದೆ ಅಂತ ನಿಮಗೆ ಗೊತ್ತಿಲ್ಲ, ಉಳಿತಾಯ ದುಡ್ಡು ಎಲ್ಲಿದೆ ಅಂತ ಗೊತ್ತಿಲ್ಲ, ಇನ್ಶೂರೆನ್ಸ್ ಬಾಂಡ್ ಎಲ್ಲಿದೆ ಅಂತ ನಿಮ್ಗೆ ಗೊತ್ತಿಲ್ಲ.
ಹಾಂ ನಮಗೆ ಗೊತ್ತಿಲ್ಲ ಸರ್, ಅದು ನಮಗೆ ಸಹ ಗೊತ್ತಿಲ್ಲ. ಈ ಇನ್ಸೂರೆನ್ಸ್ ಬಾಂಡು ಮಾಡಿಸಿ ಮತ್ತೆ ಈಸ್ಕೊಂಡ್ರು, ಏನೋ ನಿಮಗೆ 1.5 ಲಕ್ಷ ಲೋನ್ ಕೊಟ್ಬಿಟ್ಟು ಮತ್ತೆ 1.5 ಲಕ್ಷ ಲೋನ್ ಐತೆ ಅಂದ್ಬಿಟ್ಟು ಮತ್ತೆ ಈಸ್ಕೊಂಡ್ರು.
ಕೊಟ್ಬಿಟ್ರೆ
ಅದನ್ನು ಮತ್ತೆ ಕೊಟ್ಟಿಲ್ಲ.
ಅಂದರೆ ಅದು ನಿಜಲೂ ಒರಿಜಿನಲ್ಲ ಡೂಪ್ಲಿಕೇಟಾ?
ಅದು ನೋಡೋಕ್ಕೂ ಬಿಟ್ಟಿಲ್ಲ ಸರ್, ಅಲ್ಲಿ ಕೊಟ್ಟಲ್ಲೇ ಈಸ್ಕೊಂಡ್ರು.
ಅದು ಎಲ್ಲಿ ರಿಜಿಸ್ಟರ್ ಆಗಿದೆ ಅದು ಅದು ಗೊತ್ತಿಲ್ಲ.
ಅದು ಸರ್, ಅದು ಸರಿಯಾಗಿ ನೋಡೋಕ್ಕೂ ಬಿಟ್ಟಿಲ್ಲ ಸರ್ ಅದನ್ನ. ಅದು ಏನು ಅಂತಲ್ಲ ಸರ್, ಇತ್ತೀಚೆಗೆ ಸರ್ ನಿಮ್ಮ ಕಡೆಯಿಂದ ಸ್ವಲ್ಪ ನಾವು ಸ್ವಲ್ಪ ಇಲ್ಲಿ ಓಡಾಡ್ತಿರೋದು ಅದನ್ನು ಬಿಟ್ಟರೆ, ಈಗ ನೀವು ನಮಗೆ ಬೆಂಬಲವಾಗಿಲ್ಲ ಅಂದರೆ ಇದು ಎಲ್ಲ ಮುಚ್ಚಿ ಹಾಕ್ಬಿಡೋರು, ಎಷ್ಟೋ ಇದನ್ನ ಮುಚ್ಚಿ ಹಾಕ್ಬಿಡೋರು.
ಹ್ಞೂ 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 ಓಕೆ.
ಅದು ಏನು ಮಾಡಿದ್ರು ಅನ್ನೋದೇ ಗೊತ್ತಾಯ್ತಿಲ್ಲ.
ನೀವು ಆಯಿತು, ಈಗ ನೀವು ದುಡ್ಡು ಕಟ್ಟೋ ಯೋಗ್ಯತೆ ಇಲ್ಲ ಅಂದರೆ ದುಡ್ಡು ಯಾಕೆ ತಗೊಂಡ್ರಿ?
ಯಾಕೆ ತಗೊಂಡೆ ಅಂತಲ್ಲ ಸರ್, ಸರ್ ತಗೊಂಡಿದ್ದೀವಿ ನಾವು, ಕಟ್ತೀವಿ ಸರ್, ನಮಗೆ ನಂಬಿಕೆ ಇದೆ, ಕೊಟ್ಟರೆ ಅದು ಕೊಟ್ಟೆ ನಾವು ಕಟ್ಟೇ ಕಟ್ತೀವಿ ಸರ್ ಅಂತವು ಎಷ್ಟೋ ಅವೆ ಅಂತ ಎಷ್ಟೋ ಆಗವೆ, ಕಟ್ಟಿದ್ದು ಕಟ್ತೀವಿ ನಾವು.
ಹ್ಞೂ
ಅದೆಲ್ಲ ಸರ್ ಪ್ರಶ್ನೆ ಮಾಡ್ತಿರೋದು, ನಾವು ಕಟ್ಟೋಂಥ ದುಡ್ಡಿಗೆ ನಮ್ಗೆ ಆಧಾರ ಕೊಡಿ ಸರ್.
ಹ್ಞೂ ಕರೆಕ್ಟ್.
ಈಗ ವಾರ ವಾರ ಕಟ್ತಾ ಇದ್ದೀವಲ್ಲ, ಅದು ಬ್ಯಾಂಕ್, ನೀವು ಬ್ಯಾಂಕಿಂದ SBIಯಿಂದ ಕೊಡಿಸಿದ್ದೀರಾ, SBIಯಿಂದ ಒಂದು ರಿಸಿಪ್ಟ್ ಕೊಡಿ, ಚಾನಲ್ ಕೊಡಿ, ಹಾಂ ನಾವು ಕೊಡ್ತೀವಿ, ಅಕೌಂಟ್ ಕೊಡಿ, ಅದೇನು ಬೇಕು ನಾವು ಕಟ್ಕೊಡ್ತೀವಿ.
ಹ್ಞೂ ಕೊಡಿ, ಟ್ರಾನ್ಸಾಕ್ಷನ್ ಕೊಡಿ ಅಥವಾ ಒಂದು ಅಕೌಂಟ್ ಕೊಡಿ ನಮಗೆ.
ನಮ್ಮ ನಿಮ್ಮ ದುಡ್ಡ ತಿನ್ನಲ್ಲ. ಅವ್ರು ಎಲ್ಲಿ ಅವ್ರು ಯಾವ್ದಿಂದ ಕೊಟ್ಟಿದ್ರೆ ನಮ್ಗೆ ಆ ದುಡ್ಡು ಅವಶ್ಯಕತೆ ಬ್ಯಾಡಿ, ಅವತ್ತು ಕೊಟ್ಟಿದ್ದೀರಾ ನಾವು ಕಟ್ತೀವಿ, ನಾವು ಕಟ್ತೇವೆ ಅನ್ನೋ ಗ್ಯಾರಂಟಿಗೆ ಒಂದು ರಿಸಿಪ್ಟ್ ಕೊಡಿ SBIದು.
ಹ್ಞೂ ಆಯ್ತು. ಈಗ ತಗೋಬೇಕಾದ್ರೆ ನಿಮ್ಗೆ ಗೊತ್ತಾಗ್ಲಿಲ್ವಾ? ತಗೋಬೇಕಾದ್ರೆ ಅವ್ರು ಮೋಸ ಮಾಡ್ತಾರಿಲ್ವ ಅಂತ ನಿಮಗೆ ಗೊತ್ತೇ ಅಲ್ವಾ?
ಸರ್ ನಮ್ಗೆ ಗೊತ್ತಾಗಿಲ್ಲ ಸರ್ ಆಗೆಲ್ಲವ. ಈಗೆಲ್ಲ ಸ್ವಲ್ಪ ಭ್ರಷ್ಟಾಚಾರಗಳು ಹೊರಗಡೆ ಬಂದಾಗಲೇ ಸರ್, ಧರ್ಮಸ್ಥಳದ ಬಗ್ಗೆ ಎಲ್ಲ ಸ್ವಲ್ಪ ಧ್ವನಿ ಎತ್ತಿದಾಗಲೇ ಸರ್ ಗೊತ್ತಾಗಿದ್ದು ಒಳಗಡೆ ಎಷ್ಟೊಂದು ಎಲ್ಲ ಅವ್ಯವಹಾರಗಳು ನಡೀತಾವೆ ಅಂತ. ನಮಗಿಲ್ಲ, ನಮಗೆ ಸರ್ ಗೊತ್ತಿತ್ತು. 12 ವರ್ಷದಿಂದ ನಮಗೇನೂ ಗೊತ್ತಾಗಿಲ್ಲ. ಈಗ ಇದು ಒಂದು 3 ತಿಂಗಳಿಂದ ಈಗ ಈಚೆ ಬಂದಿರೋದೆಲ್ಲ ಒಂದೊಂದಾಗ ಒಂದೊಂದಾಗಿ ಎಲ್ಲ ಎಳೆ ಬಿಚ್ಚಿಟ್ಟಿದವ್ರೆ.
ಹ್ಞೂ ಹ್ಞೂ
ಈಗ ನಮಗೆ ಗೊತ್ತಾಗಿರೋದೇ ಕೇಳೋಕ್ಕೆ ಅವ್ರು ಏನು ವಾಪಸ್ ಏನು ಹೇಳ್ತಾನೆ ಇಲ್ಲ.
ಹ್ಞೂ ಓಕೆ.
ಒಂದು ಲೈಸೆನ್ಸ್ ತೋರಿಸಿ, ಲೈಸೆನ್ಸ್ ಇಲ್ಲ ನಿಮ್ಗೆ ತೋರಿಸೋ ಅವಶ್ಯಕತೆ ಇಲ್ಲ. ಓಲಿ ಒಂದು ಚಾನಲ್ ಕೊಡಿ, ದುಡ್ಡು ಕಟ್ಟಿದ್ದೀರ ಅದೇ ಚಾನಲ್ ಕೊಡಿ, ಇಲ್ಲ ನಿಮ್ಗೆ ಕೊಡೋಂಗಿಲ್ಲ, ನೀವು ಕೇಳೋ ರೂಲ್ಸೇ ಇಲ್ಲ ಅಂತಾರೆ.
ಆಯ್ತು ಆಯಿತು. ಈಗ ಒಂದು ಕೆಲಸ ಮಾಡಿ, ಈಗ ನೀವು ಕಟ್ಟಲಿಲ್ಲ ಅಂತಂದರೆ ಅವ್ರು ಏನು ಮಾಡಬೇಕು? ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು, ಇಲ್ಲ ಕೋರ್ಟ್ಗೆ ಹೋಗಬೇಕು.
ಸ್ಟೇಷನ್
ಕೋರ್ಟಿಂದ ನೋಟಿಸ್ ಕಳಿಸ್ಬಿಟ್ಟು ಏನಾದರೂ ರಿಕವರ್ ಮಾಡಬೇಕಲ್ವಾ?
ಹಂಗಾಗಲ್ವಂತೆ ಹಂಗಾಗಲ್ವಂತೆ ಸರ್ ಅವ್ರಿಗೆ.
ಮತ್ತೆ
ನಾವು ಎಲ್ಗೂ ಹೋಗಲ್ಲ, ಏನು ಮಾಡಲ್ಲ. ಗ್ರೂಪು ನಿಮ್ಗೆ ಕೊಡ್ಬೇಕಾದ್ರೆ ಗ್ರೂಪ್ನವರೆಲ್ಲ ಸೈನ್ ಹಾಕಾರೆ, ನಾವು ಅವ್ರನ್ನ ಇಟ್ಕೋತೀವಿ.
ಹ್ಞೂ ಹ್ಞೂ ಅವ್ರು ತಗೋಬೇಕಾದ್ರೂ ನೀವು ಸೈನ್ ಹಾಕಿದ್ರ ತಾನೆ, ಮತ್ತು ನೀವು ಅವ್ರನ್ನ ಹಿಡ್ಕೊಳ್ಳಿ.
ಅವ್ರು ವಸೂಲಿ ಮಾಡ್ಕೊಡ್ತಾರೆ, ನಾವು ಸೈನ್ ಹಾಕಿದ್ದೀವಿ. ಅದೇ ಸರ್, ಅದೇ ಸರ್ ಕಟ್ತಾ ಇದ್ದಾರೆ ಸರ್ ಅವರು.
ನೀವೇ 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 ಆ ಗ್ರೂಪ್ನವರು ಕೂಡ ನೀವೇ ಹಿಡ್ಕೊಳ್ಳಿ. ನೀವು ಸಾಲ ತಗೋಬೇಕಾದ್ರೆ ನಾನು ಸೈನ್ ಹಾಕಿದ್ದೆ, ನಾನು ಸಾಲ ತಗೋಬೇಕಾದ್ರೆ ನೀವು ಸೈನ್ ಹಾಕಿದ್ದೆ, ನನಗೂ ಡಾಕ್ಯುಮೆಂಟ್ ಕೊಡಿಸಿ ನೀವು ತಗೊಳ್ಳಿ.
ಸರ್ ಅವ್ರು ಹಾಂ ಇಲ್ಲ ಸರ್, ಇಷ್ಟು ದುಡ್ಡಿಗೆ ಈಗ 1.5 ಲಕ್ಷ ದುಡ್ಡಿಗೆ ಈಗ ಇವ್ರಿಗೆ ಕೊಡ್ಬೇಕನ್ನೋದಕ್ಕೆ ಎಲ್ಲರ ಕೈಲೂ ಸೈನ್ ಮಾಡಿಸ್ಕೊಂಡಾರೆ.
ಹ್ಞೂ
ನಮ್ಮ ಜೊತೆ ಒಂದು ಇನ್ನೂ ಇಬ್ಬರಲ್ಲಿ ತಗೊಂಡ್ರು, ಅವ್ರಿಗೂ ಅದೇ ಥರ ಸೈನ್ ಮಾಡಿಸ್ಕೊಂಡ್ರು.
ಹ್ಞೂ ಹ್ಞೂ
ಅದನ್ನು ತಗೊಂಡೋಗಿ RBIಗೆ ರಿಜಿಸ್ಟರ್ ಮಾಡಿಸ್ಕೊಂಬಂದಿದ್ದಾರಂತೆ.
ಹ್ಞೂ ಹ್ಞೂ ಓಕೆ okay.
ಗ್ರೂಪಲ್ಲಿ ಸೈನ್ ಹಾಕಿ ಕೊಟ್ಟಿರೋದು ತಗೊಂಡೋಗಿ RBI register ಮಾಡಿಸ್ಕೊಂಬಂದಿನಿ sir.
Comedy ಪೀಸ್ಗಳೆಲ್ಲ.
ಸಣ್ಣ ಸಣ್ಣ ಪುಟ್ಟವೆಲ್ಲ ರಿಜಿಸ್ಟರ್ ಮಾಡಿಬಿಟ್ರೆ ಸರ್ RBI ಅಂದರೆ ಏನು ತಮಾಷೆ ಸರ್ ಅವೆಲ್ಲ
ಹಾಂ, ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ ಆಗಲ್ಲ ಆಗಲ್ಲ. ಈಗ ಏನು ಹೇಳ್ತೀರಿ? ಈಗ ನಿಮಗೆ ಜೀವದ ಬೆದರಿಕೆ ಇದೆ ಧರ್ಮಸ್ಥಳ ಸಂಘದವರಿಂದ?
ಸರ್. ಇನ್ನೇನು ಸರ್, ನಿನ್ನೆ ಆಗಿದ್ದು ನೋಡಿದ್ರೆ ಇನ್ನು ನಮ್ಗೆ ಗೊತ್ತು ಏನು ಬೇಕಾದ್ರೂ ಮಾಡಿಸ್ಕೊತೀವಿ ದುಡ್ಡು ಕಟ್ಸ್ಕೊಳಕ್ಕೆ ಅಂತ ಹೇಳ್ತಿದ್ರು ಮೇಡಮ್ ಅವರು, ಸುನಂದ್ ಅಂತ ಹೇಳಿ ಅವರು.
ಹ್ಞೂ
ಭಾರಿ ಇಲ್ಲ ಸರ್, ಸಂಘದ ಮನೆಗೆ ಈಗ ನಾಳೆ ಕಂತಿದೆ.
ನಿಮ್ಮ ಮನೆಗೆ ಬಂದು ಕೂತಿದ್ರು ಅವರು? ನೀವೇ ಸಂಘದ ಹತ್ರ ಹೋಗ್ತೀರಾ? ನಿಮ್ಮ ಮನೆ ಹತ್ರ ಬರಲಿ ಬಿಡಿ. ಯಾವ ಸಂಘ ಅದು?
ಅದೇ ಸರ್ ರಿಜಿಸ್ಟ್ರ ಅಲ್ಲೆಲ್ಲೂ ರಿಜಿಸ್ಟರ್ ಆಗಿಲ್ಲ ಸರ್ ಅವರು.
ಸಂಘ ರಿಜಿಸ್ಟರ್ ಆಗಿದೆಯಲ್ಲಿ ನಿಮ್ಮ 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 ಊರಲ್ಲಿ ನಿಮ್ಮ ಯಾರು?
ಅವ್ರು ಹೇಳ್ತಾರೆ RBI register ಮಾಡಿಸ್ಕೊಂಬಂದಿದ್ದೀನಿ ಅಂತ ಹೇಳ್ತಿರೋದು ಅವರು. ಅದೆಲ್ಲೂ ರಿಜಿಸ್ಟ್ರೇ ಆಗಿಲ್ಲ, ಅದು ಭೈರವೇಶ್ವರ ಸಂಘ ಅಂತ ಹೇಳಿ.
ಈಗ ಆಯಿತು, ಈಗ ನಿಮಗೆ ಜೀವದ ಬೆದರಿಕೆ ಇದೆ ಅಲ್ವಾ?
ಅಯ್ಯಯ್ಯೋ, ಹೌದೇ ಸರ್, ಗ್ಯಾರಂಟಿ ಆಯ್ತು ಈಗ ನಮ್ಮ ಆಯ್ತು ಸರ್, ಕೊಡಲೇಬೇಕು ಸರ್.
ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಡ್ತೀರಾ?
ಈಗ ನಮ್ಗೆ ನ್ಯಾಯ ಸಿಗ್ಬೇಕಂದ್ರೆ ಕೊಡಲೇಬೇಕು.
ಒಂದು ಮೈಸೂರು ಜಿಲ್ಲಾಧಿಕಾರಿಗಳು ಲಕ್ಷ್ಮೀಕಾಂತ್ ರೆಡ್ಡಿ ಇದ್ದಾರೆ, ಅವ್ರಿಗೂ ಒಂದು ಲೆಟರ್ ಕೊಡಿ.
ಹಾಂ ಸರಿ ಸರ್, ಆಯಿತು.
ನಾನು ದುಡ್ಡು ತೊಗೊಂಡಿರೋ ನಿಜ, ಆದರೆ ನಾನು ಕಟ್ಟೋ ದುಡ್ಡಿಗೆ ಯಾವುದೂ ಲೆಕ್ಕಗಳು ಕೊಡ್ತಿಲ್ಲ, ಕೊಟ್ಟರೆ ನಾನು ಕಟ್ತೀನಿ, ನಂಗೆ ಪ್ರಾಣದ ಭಯ ಇದೆ, ನಮ್ಮ ಊರವರೆಲ್ಲ ಸೇರಿ ನನಗೆ ಹೊಡಿತಾ ಇದ್ದಾರೆ. ಆ ಮಟ್ಟಕ್ಕೆ ಏನಾದ್ರು ಒಂದು ಕಂಪ್ಲೇಂಟ್ ಆದರೂ ಕೊಡಿ.
ಆಯ್ತು ಸರ್, ಕೊಡೋಕ್ಕಾಯ್ತದೆ ಬಿಡಿ.
ಆಮೇಲೆ SP Vishnuvardhan ಅಂತ ಇದ್ದಾರೆ, ಅವ್ರಿಗೂ ಒಂದು ಕಂಪ್ಲೇಂಟ್ ಕೊಡಿ.
ಹಾಂ,
ಹಾಗೆ ಶಾಸಕರು ಯಾರು ನಿಮ್ಮ ಹುಣಸೂರಲ್ಲಿ? MLA Harish ಗೌಡ್ರಾ?
ಹರೀಶ್ ಗೌಡ್ರು, ಹರೀಶ್ ಗೌಡ್ರು.
ಓಕೆ ಓಕೆ, ಹರೀಶ್ ಗೌಡ್ರ ಹತ್ರನೂ ಕೂಡ ಹೋಗಿ ಮಾತಾಡಿ. ಯಾಕೆಂದರೆ ಅವರು ಎಲ್ಲದಕ್ಕೂ ಕೂಡ ಅವ್ರು ಇನ್ವಾಲ್ವ್ ಆಗಲೇಬೇಕು.
ಹಾಂ, ಅದೇ ಅದೇ ಸರ್,
ಆಮೇಲೆ ಜನಗಳಿಗೆ ತೊಂದರೆ ಆಗ್ತಿದ್ದಾಗ ಆ ಊರಲ್ಲಿ ನೀವು ಕೂತ್ಕೊಂಡು ಅವರೇ ಪಂಚಾಯತಿನೇ ಮಾಡಬೇಕು ಫಸ್ಟು ಅಲ್ವಾ?
ಅದೇ ಅದೇ ಸರ್. ಇಲ್ಲಿ ಎಲ್ಲ ಏನಿಲ್ಲ ಸರ್, ಒಗ್ಗಟ್ಟಿಲ್ಲ ಅಷ್ಟೇ ಸರ್ ನಮ್ಮೂರಲ್ಲಿ. ಏನ ಬಂದು ಏನಾರೇ ಯಾಕೆ ನಾವು ಕೇಳೋದು
ಅಲ್ಲ, ಇವಾಗ ಒಗ್ಗಟ್ಟಾಗ್ತಿಲ್ಲ. ಯಾಕೆ ದುಡ್ಡು ಅವ್ರಿಗೆ ದುಡ್ಡನ್ನ ಆಸೆ ತೋರಿಸ್ಬಿಟ್ರು, ನಿಮಗೆ ಹೊಡೆದಾರ ಕಿತ್ಕೋಬೇಕು ಅಂತ ಬಂತು.
ಅದೇ ಸರ್, ದುಡ್ಡಿನ ಆಸೆ ತೋರಿಸಿ. ಅದೇ ಸರ್, ಅದೇ ಆಗಿರೋದು.
ಹಾಗೆ ಜೊತೆಲಿ ಹುಟ್ಟಿದವರು, ಇಲ್ಲೇ ಬೆಳೆದಂಥವ್ರು, ಮುಖ ಮುಖ ನೋಡ್ಕೊಂಡು ಬದುಕ್ದಂಥವ್ರನ್ನೇ ಶತ್ರುಗಳು ಮಾಡಿಟ್ರು ಅಲ್ವಾ?
ಅದೇ ಅದೇ ಸತ್ಯ ಸರ್, ಅದು ಸತ್ಯ, 100ಕ್ಕೆ 100 ಸತ್ಯ ಅದು.
ಹಾಂ, ಓಕೆ. ಈ ಥರ ಕೆಲಸ ಧರ್ಮಸ್ಥಳ ಸಂಘದವ್ರು ಬಿಟ್ಟರೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯ.
ನಾನೊಬ್ಬ.
ಯಾರು ಮಾಡಕ್ಕೆ ಸರ್ ಸರ್ ಹೆಸ್ರು ಧರ್ಮಸ್ಥಳ ಅಷ್ಟೇ ಸರ್, ಧರ್ಮ ಒಂದು ಇಲ್ಲ ಸರ್, ಎಲ್ಲ ಬರೀ ಅಧರ್ಮಗಳೇ. ಹೆಸರು ಮಾತ್ರ ಧರ್ಮಸ್ಥಳ, ಅಲ್ಲಿ ಧರ್ಮದ ಕೆಲಸ ಒಂದು ಇಲ್ಲ. ಅಲ್ಲಿ ಮಾಡೋಂಥ ಕೆಲಸ, ಅಲ್ಲಿ ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಸಹ ಯಾರು ಒಳ್ಳೆಯವರು ಅಲ್ಲ.
ಓಕೆ.
ಕೇಳು, ಎಲ್ಲ ರೌಡಿಸಮ್ಗಳೇ, ಎಲ್ಲ ರೌಡಿಗಳೇ.
ಹ್ಞೂ
ನಿಯತ್ತ ಕರೆಕ್ಟಾಗಿ ಕೇಳೋಂಥವ್ರಿಗೆ ನಾವು ಕೇಳೋಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರೂ ಇಲ್ಲ.
ಎಲ್ಲ ಬರೀ ಭ್ರಷ್ಟ.
ಭ್ರಷ್ಟಾಚಾರಿಗಳೇ, ರೌಡಿಗಳೇ ಇರೋದು ಸರ್. ಅಲ್ಲಿ ಒಂದು ಆಫೀಸಲ್ಲಿ ದುಡ್ಡು ಕಟ್ಟಕ್ಕೆ ಹೋದಾಗ ನನ್ನೇ ಕೇಳ್ತಾರೆ ಸರ್, ನಾವು ಮಾಡಿದ ರೂಲ್ಸು ನಮ್ಮದೇ ಸರ್ಕಾರ, ನಾವು ಹೆಂಗೆ ಹೇಳ್ತೀವಿ ಹಂಗೆ ನಡೀತದೆ ಸರ್ಕಾರ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಓಕೆ, ಮುಂದೆ.
ಒಬ್ಬ ಆರ್ಡಿನರಿ ಒಬ್ಬ ದುಡ್ಡು ಕಟ್ಸ್ಕೊಳ್ಳೋನು, ವಾರ ವಾರ ಒಂದು ಆಫೀಸಲ್ಲಿ ಕುಂತ್ಕೊಂಡು ದುಡ್ಡು ಕಟ್ಸ್ಕೊಳ್ಳೋನು, ಅದು ಯಾವ ಸರ್ಕಾರ ಕರ್ಕೊಂಬಂದು ಕರ್ಕೊಂಬ ನಾನು ನೋಡ್ಕೊತೀನಿ, ನನಗೆ ಕಂಡ್ರೆ ಸರ್ಕಾರ ನಾನು ನೋಡ್ತೀನಿ ಅಂತ ಹೇಳ್ತೇನೆ.
ಹ್ಞೂ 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 ಇರಲಿ, ಆಯ್ತು ಆಯಿತು. ಈಗ ಅವ್ರು ಲೆಕ್ಕ ಕೊಟ್ಟರೆ ಕಟ್ಟಕ್ಕೆ ರೆಡಿ ಇದ್ದೀರಾ ನೀವು?
ನಾವು ಕಟ್ಟಕ್ಕೆ ರೆಡಿ ಸರ್.
ಓಕೆ
ಲೆಕ್ಕ ಕೊಡಿ ಸರ್, ಎಲ್ಲಿಗೆ ಹೋಗೈತೆ, ಏನಾಗೈತೆ, ಎಲ್ಲಿಂದ ಬಂದು ಯಾವ ಆ ಬ್ಯಾಂಕಿಗೆ RBI licence ಆಯಿತಾ, ಅದೆಲ್ಲ ನಮಗೆ ಲೆಕ್ಕ ಕೊಡಲಿ ಸರ್, ನಾವು ಕಟ್ಕೊಡ್ತೀವಿ.
ಓಕೆ, ಆಯಿತು. ಇವಾಗ ಈಗ ಆಯಿತು, ಈಗ ಆಯಿತು. ದುಡ್ಡು ಕೊಟ್ಟಿದ್ಕೆ ನೀವು ಲೆಕ್ಕ ಕೊಟ್ಟರೆ ನೀವು ಕಟ್ತೀರಾ ಅಲ್ವಾ?
ಆಯ್ತು ಸರ್, ಕಟ್ತೀವಿ ಸರ್, ಪಕ್ಕ
ಅಕಸ್ಮಾತ್ ದುಡ್ಡು ಕಟ್ಟಿದ ಮೇಲೂ ಕೂಡ ಅವ್ರು ಲೆಕ್ಕ ಕೊಡಲಿಲ್ಲ, ಇನ್ನೂ ಬೇಕು ಬೇಕು ದುಡ್ಡು ಅಂತ ನಿಮಗೆ ಏನೂ ಲೆಕ್ಕ ಕೊಡದೆ ಕಟ್ಟಿಸ್ಕೊಂಡು ಹೋಗ್ತಾನೆ ಇದ್ರೆ ಏನು ಮಾಡ್ತೀರಾ?
ಕಟ್ಟಲ್ಲ.
ಬೇರೆಯವ್ರಿಗೂ ಹಂಗೆ ಆಗಿರ್ಬೋದಲ್ಲ ಹಾಗಾದ್ರೆ?
ಅದೇ ಸರ್ ಆಗೈತೆ, ನಾವು ಕಟ್ಟಲ್ಲ ಸರ್. ಅವ್ರು ಎಷ್ಟೇ ಬಲವಂತ ಸರ್. ಈಗ ನಾಳೆ ಒಂದು ಈಗ ನಾಳೆ ಗುರುವಾರ, ನಾಳೆ ಕಂತಿದೆ, ನಾಳೆ ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಸರ್.
ಕಟ್ಟಲ್ಲ. ಒಂದು ವೀಡಿಯೋ ಮಾಡ್ಕೊಳ್ಳಿ, ಒಂದು ವಿಡಿಯೋ ಮಾಡ್ಕೊಂಡೇ ಕೂತ್ಕೊಳ್ಳಿ.
ಒಂದೇ ಮಾಸರ ಡಿಸೈಡ್. ಹಾಂ, ಅದೇ,
ನೀವು ಸಂಘದ ಹತ್ರ ಹೋಗಲೇಬೇಡಿ. ಅಷ್ಟು ಜನ ತಗೊಳ್ಳೋಕ್ಕೂ ಕೂಡ ನೀವು ಶ್ಯೂರಿಟಿ ಹಾಕಿದಾರಲ್ವಾ?
ಹಾಂ,
ನೀವು ತಗೊಳ್ಳೋಕ್ಕೂ ಅವ್ರು ಶ್ಯೂರಿಟಿ ಹಾಕಿದ್ದಾರೆ ಅಲ್ವಾ? ಮೋಸ ಆದರೆ ಏನು ಮಾಡಬೇಕು?
ಸತ್ಯ ಸತ್ಯ, ಅದೇ ಅದೇ ಸರ್,
ಕೋರ್ಟಿಂದ ಬರಬೇಕು. ಕೋರ್ಟಿಂದ ಬರದೆ ರೌಡಿಸಮ್ ಮಾಡೋದಕ್ಕೆ ಇವ್ರು ಯಾರು ಅಧಿಕಾರ ಕೊಟ್ಟಿದ್ದು ಅಲ್ವಾ? ಹಾಗಾಗಿ ನಾಳೆ ಏನೋ ತೊಂದರೆ ಆಯಿತು ಅಂತಂದರೆ ನೀವು ಇಮಿಡಿಯೇಟಾಗಿ ಒಂದು ವೀಡಿಯೋ ಮಾಡ್ಕೊಳ್ಳಿ, ನಮಗೆ ಕಳಿಸ್ಕೊಡ್ಬೇಕು ನೀವು ನನಗೆ, ಓಕೆನಾ?
ಅದೇ ಸರ್ ಸತ್ಯ. ಹಾಂ, ಸರಿ ಸರ್, ಸರಿ ಸರ್.
ಹಾಂ, ಓಕೆ.
ನನಗೆ ಏನಾದ್ರು ತೊಂದರೆ ಆಯಿತು ಅಂದರೆ ಸರ್, ಕೊನೆಯದಾಗಿ ನಿಮ್ಮ ನಂಬಿ ಬಂದಿದ್ದೀನಿ, ದಯವಿಟ್ಟು ನನಗೆ ನ್ಯಾಯ ದೊರಕಿಸ್ಕೊಡಿ ದಯವಿಟ್ಟು.
ಕೊನೆಯದಾಗಿ ಏನು ಹೇಳ್ತೀರಾ ಅವ್ರಿಗೆ ನೀವು? ಓಕೆ, ಈಗ ಧರ್ಮಸ್ಥಳ ಸಂಘದವರಿಂದ ನಿಮ್ಗೆ ತೊಂದರೆ ಇದೆಯಾ?
ಇವರು ತೊಂದರೆ ಇದೆ ಸರ್, ತುಂಬ ತೊಂದರೆ ಇದೆ. ಇದು ಧರ್ಮಸ್ಥಳ ಜನಗಳಿಂದ ನಮ್ಮ ಗ್ರೂಪ್ಗಳಿಗೆ ಅವ್ರು ಎತ್ಕೊಡ್ತಾರೆ. ನೀವು ಸೈನ್ ಮಾಡಿಕೊಟ್ಟಿದ್ದೀರಿ ಎಲ್ಲರೂ, ನೀವು ಈಸ್ಕೊಡಿ ಅವ್ರಿಗೆ, ನೀವು ಕಲೆಕ್ಟ್ ಮಾಡಿಕೊಡಿ ಅಂತ.
ಹ್ಞೂ, ಆಯಿತು, ಓಕೆ, ಫೈನ್, ಆಯಿತು. ಅವ್ರಿಗೆ ನೀವು ಸೈನ್ ಹಾಕಿದ್ರೆ ಬಿಡಿ, ಓಕೆನಾ?
ಈಗ ನಾವು ಬಂದು ನಾನು ಇಲ್ಲದೆ ಹೋದಾಗ ಮನೇಲಿ ಬಂದು ನಮ್ಮ ಮಿಸ್ಸಸ್ಗೆ ಏನಾದ್ರು ತೊಂದರೆ ಕೊಡೋದು ಅದೇನೋ ಮಾಡಿದ್ರೆ ಆ ಸಂಘದವರೇ ಕಾರಣ ಸರ್.
ಹಾಂ, ಅವರು ಮಾಡ್ಕೊಳ್ಳಿ. ಹ್ಞೂ ಹ್ಞೂ
ಅದು ಭೈರವೇಶ್ವರ ಸಂಘದವರೇ ಕಾರಣ.
ಓಕೆ ಓಕೆ,
ನಾನು ಇಲ್ಲದೆ ಇದ್ದಾಗ ಮನೆ ಹತ್ರ ಬಂದು ನಮ್ಮ ವೈಫ್ ಜೊತೆ ಜಗಳ ಆಡೋದು, ಮಿಸ್ಬಿಹೇವ್ ಆಗಿ ನಡ್ಕೊಳ್ಳೋದು, ಅದೇನೋ ಮಾಡಿದ್ರು, ಆ ಏನೇ ಆದರೂ ಆ ಸಂಘದ ಕಾರ್ಯದರ್ಶಿಯಲ್ಲಿ ಮೇಡಮ್ ಸುನಂದಲ್ಲಿ ಯಾರು ಅವರೇ ಕಾರಣ ಆಗಿರ್ತಾರೆ ಸರ್ ಅದಕ್ಕೆ.
ಹಾಂ, ಸರಿ, ಓಕೆ ಓಕೆ, ಓಕೆ, ಹ್ಞೂ, ಸರಿ ಸರಿ, ಓಕೆ. ಒಂದು ಕಂಪ್ಲೇಂಟ್ ರೆಡಿ ಮಾಡ್ಕೊಳ್ಳಿ.
ಸರಿ ಸರ್.
ಜಿಲ್ಲಾಧಿಕಾರಿಗಳು ಒಂದು, SP ಗಳಿಗೆ ಒಂದು, ಶಾಸಕರು ಕೂಡ ಒಂದು ಕೊಡಿ, ಮುಖ್ಯಮಂತ್ರಿಗಳು ಕೂಡ ಒಂದು ಲೆಟರ್ ಕಳಿಸಿ, ಹಾಗೆ ನಮಗೂ ಕೂಡ ಒಂದು ಲೆಟರ್ ಕೊಡಿ.
ಹ್ಞೂ,
ಖಂಡಿತವಾಗ್ಲೂ ನಾವು ಮಾತಾಡ್ತೀವಿ.
ಸರಿ ಸರ್.
ಧರ್ಮಸ್ಥಳ ಸಂಘದಲ್ಲಿ ನಾನು ಕಟ್ಟಬೇಡಿ ಅಂತ, ಯಾರು ದುಡ್ಡು ಕಟ್ಟಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆಂತಂದರೆ ನೀವು ಹಣ ತಗೊಂಡಿದ್ರೆ ನೀವು ಕಟ್ಟಬೇಕು ಅಷ್ಟೇ. ಅದು ಕಟ್ಟೋಕೆ ಮುಂಚೆ ನೀವು ಮೋಸಗಾರರು ಅಂತ ಜನಕ್ಕೆ ಗೊತ್ತಿರಲಿಲ್ಲ, ಈಗ ಮೋಸ ಆಗ್ತಿದೆ. ಅದನ್ನ ಇವಾಗ ಕೇಳ್ತಾ ಇದ್ರೆ ಅವ್ರಿಗೆ ಲೆಕ್ಕ ಕೊಡಿ. ಬ್ಯಾಂಕ್ ಎಲ್ಲಿ ಯಾವ ಬ್ಯಾಂಕಿಂದ ಅಕೌಂಟ್ ಆಗಿದೆ ಆ ಬ್ಯಾಂಕ್ ಅಕೌಂಟ್ ಕೊಡಿ, ಇವರೇ ಹೋಗಿ ಚೆಕ್ ಮಾಡಿಸ್ಕೊಂಬರ್ತಾರೆ. ನೆಕ್ಸ್ಟು ಎಷ್ಟು ಬಡ್ಡಿ ಹೋಯಿತು, ಎಷ್ಟು ಇಂಟ್ರೆಸ್ಟ್ ಆಯಿತು, ಎಷ್ಟು ಪ್ರಿನ್ಸಿಪಲ್ ಅಮೌಂಟಿಂದ ಎಷ್ಟು ಓವರ್ ಡ್ರಾಫ್ಟ್ ಇದೆ ಎಲ್ಲನೂ ಕೂಡ ಅವ್ರು ತಿಳ್ಕೊತಾರೆ, ಇವಾಗ ಗೊತ್ತಾಗ್ತಿದೆ. ಸೊ ಹಾಗೆ ಉಳಿತಾಯ ದುಡ್ಡು ಕೇಳ್ತಾ ಇದ್ದಾರೆ. ಇದನ್ನೆಲ್ಲನೂ ಕೊಡದೆ ಸುಮ್ಮನೆ ರೌಡಿಸಮ್ ಮಾಡ್ಕೊಂಡು ಕಟ್ಟು ಕಟ್ಟು ಎಷ್ಟು ವರ್ಷ ಜನಗಳಿಗೆ ಈ ಥರ ಮೋಸ ಮಾಡ್ತಾರೆ, ಎಷ್ಟು ವರ್ಷ ಜನಗಳಿಗೆ ಈ ಥರ ಹಿಂಸೆ ಮಾಡ್ತಾರೆ, ಎಷ್ಟು ಜೀವಗಳು ತೆಗೆಯೋದಕ್ಕೆ ಹೊರಟಿದ್ದೀರಾ ನೀವು ಅಂತ ನಾನು ಗೊತ್ತಾಗ್ತಿಲ್ಲ. ನಮ್ಮಲ್ಲಿ ರೌಡಿಗಳು, ಕಳ್ಳರು, ಕಾಕರು ಇವರೆಲ್ಲ ಒಂದಾಗ್ಬಿಟ್ರು, ಭ್ರಷ್ಟರು ಇವರೆಲ್ಲ ಒಂದಾಗ್ಬಿಟ್ರು. ಬಟ್ ಒಳ್ಳೆಯವರು ಒಂದಾಗ್ತಿಲ್ಲ. ಒಳ್ಳೆಯವರು ಒಂದಾಗೋಕ್ಕೂ ಕೂಡ ಧರ್ಮಸ್ಥಳ ಸಂಘದವ್ರು ಬಿಡ್ತಾ ಇಲ್ಲ.
ಒಳ್ಳೆಯವರು ಒಂದಾಗಲ್ವ? ಎಲ್ಲಿವರೆಗೂ ಒಳ್ಳೆಯವರು ಒಂದಾಗಲ್ವೋ ಅಲ್ಲಿವರೆಗೂ ನೀವು ನೆಮ್ಮದಿ ಅಂತೂ ಸಿಗಲ್ಲ, ನಿಮ್ಮ ಜೀವನದಲ್ಲಿ ನೆಮ್ಮದಿ ಸಿಗಲ್ಲ. ಈಗಲಾದ್ರು ನೀವು ಮೋಸ ಹೋಗಿರ್ಬೋದು, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಬಂದಾಗಲಾರು ಗೊತ್ತಾಗತ್ತೆ ಇದು ಎಲ್ಲಿ ಮೋಸ ಆಗ್ತಾ ಇದೆಯಲ್ಲೋ ಅಂತ. ಇನ್ನು ಧರ್ಮಸ್ಥಳ ಸಂಘದವ್ರಿಗೂ ನಾನು ಪದೇ ಪದೇ ಹೇಳೋದಿಷ್ಟೇ, ಇಷ್ಟೊಂದೆಲ್ಲ ಸುದ್ದಿ ಮಾಡ್ತಾ ಇದ್ದೀನಲ್ಲ, ಯಾವುದೋ ಒಂದು ದಾಖಲೆಗಳಾದ್ರು ನನಗಾದ್ರೂ ಕಳಿಸಿ. ನನ್ನ ಎರಡೂ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಅಲ್ವಾ, ಯಾವುದಾದ್ರು ಒಂದು ಡಾಕ್ಯುಮೆಂಟ್ ನನಗೂ ಕಳಿಸಿ, ನಾನು ಜನಗಳ ಹತ್ರನೇ ಮಾತಾಡ್ಬಿಡ್ತೀನಿ, ಹೌದಪ್ಪ ಇದು ಕರೆಕ್ಟಾಗಿದೆ ಅಂತ. ಜನಗಳ ಹತ್ರ ದುಡ್ಡು ಇಸ್ಕೊಂಡು ಅವ್ರಿಗೆ ಮೋಸ ಮಾಡ್ತೀರಾ ನೀವುಗಳು ಅಂತಂದರೆ, ನೀವು ನಿಮ್ಗೆ ಯಾವುದ್ರಲ್ಲಿ ಹೆಂಗೆ ಕ್ಯಾಕರ್ಸಿ ಒಗಿಬೇಕು ಅಂತ ಅಲ್ವಾ? ಭ್ರಷ್ಟರು, ಕಳ್ಳರು, ಸುಲಿಗೆಕೋರರು, ರೌಡಿಗಳೆಲ್ಲರೂ ಒಂದಾಗ್ಬಿಟ್ರು. ಒಳ್ಳೆಯವರು ಒಳ್ಳೆಯವರು ಒಂದಾಗ್ತಿಲ್ಲ, ಒಳ್ಳೆಯವರು ಒಳ್ಳೆಯವ್ರಿಗೆ ಒಂದು 2 ರೂಪಾಯಿ ಕೊಡ್ತಲ್ಲ, ಬಟ್ ಅದೇ ಕಳ್ಳರು ಕಳ್ಳರಿಗೆ ಪ್ರಾಣನೇ ಕೊಟ್ಕೋತಾರೆ. ಫಸ್ಟು ಒಳ್ಳೆಯವರು ಒಂದಾಗಿ ನಿಂತ್ಕೊಂಡು ನೋಡೋರು ಆಗಿರ್ಬೋದು, ಅಥವಾ ಮೋಸ ಆಗ್ತಿದೆಯಲ್ವಾ, ಏ ನಂದಲ್ಲ ಅಲ್ಲ ಅಂತ ಅಂದ್ಕೊಂಡು ಹೋಗ್ತಿರಲ್ವಾ, ನಿಮ್ಮ ಅನುಭವಿಸೋಗ್ಲೇ ಅದು ಗೊತ್ತಾಗೋದು ಅಲ್ವಾ? ಬೇರೆಯವ್ರ ತೊಂದರೆಗೆ ನೀವು ಹೋಗಿರಲ್ಲ, ಈಗ ನಿಮ್ಮ ತೊಂದರೆ ಪಟ್ಟಕ್ಕೆ ಅವ್ರು ಯಾಕೆ ನಿಮ್ಮ ಹತ್ರ ಬರ್ತಾನೆ? ಫಸ್ಟ್ ಈ ಮೋಸ ಹೋಗಿದ್ರಲ್ಲ, ನೀವೆಲ್ಲರೂ ಒಗ್ಗಟ್ಟಾಗಿ, ನಿಮ್ಗೆ ಖಂಡಿತವಾಗ್ಲೂ ಸಾಲ ಸಿಗುತ್ತೆ, ದುಡ್ಡು ಸಿಗುತ್ತೆ. ನೀವೊಂದು 10 ಜನ ಹೋಗಿ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ಸಾಕು, ನಿಮಗೆ ಸಬ್ಸಿಡಿ ಸಮೇತ ಹಣ ಸಿಗುತ್ತೆ. ಓಕೆನಾ? ಧರ್ಮಸ್ಥಳ ಸಂಘ ಒಂದೇ ಕೊಡೋದಲ್ಲ ಇಲ್ಲಿ, ಅದೊಂದೇ ಫೈನಾನ್ಸ್ ಅಲ್ಲ. ಅದರಿಂದ ಎಷ್ಟು ಜನ ನೊಂದು ಹೋಗಿದ್ದಾರೆ. ಬಟ್ ಆದರೆ ಇವತ್ತು ರೈಟ್ ನ್ಯೂಸು ಸತತವಾಗಿ ಸುದ್ದಿ ಮಾಡಿದ ನಂತರ ಎಷ್ಟೋ ಜನ ಹೆಣ್ಮಕ್ಳು ನೆಮ್ಮದಿಯಾಗಿ ಬದುಕೋಕೆ ಶುರು ಮಾಡಿದ್ರು. ಎಷ್ಟೋ ಜನ ಪ್ರತಿನಿತ್ಯ ಕಾಲ್ ರಿಸೀವ್ ಮಾಡ್ಕೊಳ್ತಾ ಇದ್ದೀನಿ, ಧೈರ್ಯ ಹೇಳ್ತಾ ಇದ್ದೀನಿ, ನೀವುಗಳು ಕೂಡ ನೋಡ್ತಾ ಇದ್ದಾರೆ. ನಾನು ಧರ್ಮಸ್ಥಳ ಸಂಘದ ವಿರೋಧ ಅಲ್ವೇ ಇಲ್ಲ, ಯಾವ ಫೈನಾನ್ಸ್ ಕಂಪ್ನಿಯ ವಿರೋಧ ನಾನು ಅಲ್ವೇ ಇಲ್ಲ ಅಲ್ವಾ? ಬಜಾಜ್ ಬಂತು, ಸಮಸ್ತ ಫೈನಾನ್ಸ್ ಬಂತು, ಅದ್ರ ವಿರುದ್ಧನೂ ಕೂಡ ಮಾಡಿದ್ದೀನಿ. ಮಣಿಪುರಂ ಗೋಲ್ಡ್ ಲೋನ್ ವಿರುದ್ಧನೂ ಕೂಡ ನಾವು ಮಾಡಿದ್ದೀವಿ. ಯಾವಾಗ ಜನಗಳಿಗೆ ತೊಂದರೆ ಆಯಿತೋ ಅವಾಗೆಲ್ಲ ನಾವು ಇರ್ತೇವೆ ನಿಜ. ಜನಗಳಿಗೆ ಇವಾಗಲಾರು ನೀವೆಲ್ಲರೂ ಎಚ್ಚೆತ್ಕೊಳ್ಳಿ. ಕರ್ನಾಟಕದಲ್ಲಿ ಸುಮಾರು 55 ಲಕ್ಷ ಜನ ಸಾಲ ತೊಗೊಂಡಿದ್ದಾರೆ ಇದರಲ್ಲಿ. ಎಷ್ಟು ಜನಕ್ಕೆ ಸರಿಯಾದ ದಾಖಲೆಗಳನ್ನ ಕೊಟ್ಟಿದ್ದಾರೆ? ಅಟ್ಲೀಸ್ಟ್ ನನಗಾರು ವಾಟ್ಸಪ್ ಮಾಡಿ, ಮೆಸೇಜ್ ಮಾಡಿ, ನಾನು ಅದನ್ನೇ ಟೆಲಿಕಾಸ್ಟ್ ಮಾಡ್ತೀನಿ. ಒಳ್ಳೇದಾಗಿದೆಯಾ ಒಳ್ಳೇದು ಅಂತಲೇ ಟೆಲಿಕಾಸ್ಟ್ ಮಾಡ್ತೀನಿ, ಸುಳ್ಳಾಗಿದೆಯಾ ತಪ್ಪಾಗಿದೆಯಾ ಸುಳ್ಳು ತಪ್ಪು ಅಂತಲೇ ಟೆಲಿಕಾಸ್ಟ್ ಮಾಡ್ತೀನಿ. ಸ್ವಲ್ಪ ಬದುಕೋಕ್ಕೆ ಧೈರ್ಯ ತಂದ್ಕೊಳ್ಳಿ ಇವಾಗಲಾದ್ರೂ ಕೂಡ. ಇವತ್ತಿನ ಬದುಕೋಕೆ ಶುರು ಮಾಡಿ. ನಿಮ್ಮ ದುಡ್ಡನ್ನು ಯಾವನೋ ತಿಂತಾ ಇದ್ದಾನೆ ಅಂತಂದಮೇಲೆ ನೀವೆಷ್ಟು ಧೈರ್ಯವಾಗಿ ನಿಂತ್ಕೋಬೇಕ್ರಿ. ಹಾಂ, ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಜೀವ ಭಯ ಇದೆ ಅಂತ ನಾನು ಫೋನ್ ಮಾಡಿ ಮಾತಾಡ್ತಿರಲ್ಲ, ಯಾಕೆ ನಿಮ್ಗೆ ಧೈರ್ಯನೇ ಇಲ್ಲ? ನೀವು ಮೋಸ ಹೋಗ್ತಾ ಇದ್ದೀರಾ, ನೀವು ಅವ್ರು ಟಾರ್ಚರ್ ಕೊಡಬೇಕು, ನಂಗೆ ದಾಖಲೆಗಳು ಕೊಡಿ ಅಂತ. ಇವತ್ತು ಸರ್ಕಾರನೇ ಅನೌನ್ಸ್ ಮಾಡಿದೆ ಇಲ್ಲಿಗಲೆಲ್ಲ ಬ್ಯಾನ್ ಅಂತ. ಅದು ಹೆಂಗ್ರಿ ನೀವು ಎಲ್ಲರಿಗೂ ಹಣ ಕೊಡುವಂಥ ಫೋರ್ಸ್ ಮಾಡ್ತಾರೆ? ಮನೆ ಮನೆ ಹತ್ರ ಲೇಡಿ ರೌಡಿಗಳು ಜಾಸ್ತಿ ಆಗ್ತಾ ಇದ್ದಾರೆ ಅಲ್ವಾ? ಸೊ ಅದೆಲ್ಲ ಬೇಡ. ಇವ್ರು ಏನು ಕೇಳಿದ್ರೆ ಆ ದಾಖಲೆಗಳನ್ನ ಕೊಡಿ. ಎಂಥ ದೊಡ್ಡ ಮನುಷ್ಯನಾಗಲಿ ಒಂದಲ್ಲ ಒಂದರಿಂದ ಅವ್ರಿಗೆ ಸಾಡೆ ಸಾತ ಅಂತ ಇರದೇ ಇರುತ್ತೆ ಅಲ್ವಾ? ನಿಮ್ಮಂಥ ಬಡವರ ಹಣದಲ್ಲೇ ಒಂದು ದೊಡ್ಡ ಮನುಷ್ಯ ಆಗಿದೆ ಅಂದರೆ ನೀವೆಲ್ಲರೂ ಸೇರಿ ನಿಮ್ಮ ನ್ಯಾಯ ಕೇಳೋಕೆ ನಿಂತ್ಕೋಬೇಕು, ಮಟ್ಟ ಆಗ್ಬಿಡ್ತಾರೆ ಆಮೇಲೆ. ರೈಟ್ ನ್ಯೂಸಲ್ಲಿ ಇಷ್ಟೊತ್ತು ನಾನು ಶ್ರೀ, ನಮಸ್ಕಾರ.
ಇದು wrightnews.